ಅಲ್ಕಣಮ್ಮ ಸರೋಜಮ್ಮ, ನಿನಗ್ ಬೇಡ ಬೇಡ ಅಂದ್ರೂ ಬರ್ತೀಯಲ್ಲಮ್ಮ ನೀನು ಒಂದೇ ಉಸಿರಿಗೆ. ನಾನು ಹೇಳ್ದೆ ತಾನೆ. ಅಯ್ಯ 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 ಅಯ್ಯ, ನಾನು ಹೋಗಿ ಆರಾಮಾಗಿ ಬರ್ತಿದ್ದಮ್ಮ, ಹೊಲ್ತವೆಲ್ಲ ಹೋಗಿ ಅಡ್ಡ ಆಡ್ಕೊಂಡು ಆರಾಮಾಗಿ ಬರ್ತಿದ್ದೆ. ನೀನು ಬ್ಯಾಡ್ ಕಣಮ್ಮ, ನೀನು ಮಂತವೇನಾರ ಕೆಲಸ ನೋಡ್ಕೊಳಮ್ಮ ಅಂತ ಹೇಳಿದ್ರೆ ಈ ಕಣತೆ ನಾನು ಬರ್ತೀನಿ ಅಂತ ಒಂದೇ ಸುಮ್ಮನೆ ಆಟ ಮಾಡ್ಕೊಂಡ್ ಬರ್ತಿದ್ಯಾ? ನಡಿ ನನ್ ತಾಯಿ, ಇನ್ನೇನ್ ಮಾಡಕ್ಕಾಗುತ್ತೆ? ಸುಮ್ಮಕ್ ಬರ್ರಿ ಅತ್ಲಾಗಿ. ನಿಮ್ಗೆ ಹೊಲ್ದತ್ರ ಕಳ್ಸಿದೀನಂತ ಗೊತ್ತಾಗ್ಬಿಟ್ರೆ ಅವ್ರ ಇಲ್ಲ ಮಾಮ ಬಂದ್ರೆ ಯಾಕೆ ಕಳ್ಸಿದೀರಂತ ನನ್ ಮೇಲೆ ರೇಗಾಡ್ತಾರೆ. ಅದ್ರಲ್ಲೂ ಒಬ್ರಿಗೆ ಕಳ್ಸಿದೀರಾ, ಜೊತೆಲಾರ ಕರ್ಕೊಂಡ್ ಬರೋದಲ್ವ ಅಂತ ನನ್ ಮೇಲೆ ರೇಗಾಡ್ತಿರ್ತಾರೆ. ಅದಕ್ಕೇನು ಬೇಡ, ಸುಮ್ಕೆ ನಿಮ್ ಜೊತೆನೆ ಬಂದ್ಬಿಡ್ತೀನಿ ನಾನು. ಇನ್ನೇನ್ ಮನೇಲಿ ಕೆಲಸ ಇಲ್ಲ ಏನಿಲ್ಲ, ಒಂದ್ ಗಳಿಗೆ ಅಡ್ಡಾಡ್ಕೊಂಡ್ ಬರ್ತೀನಿ ಬರ್ರಿ, ಏನೂ ಆಗಲ್ಲ. ರಾಗಿ ಎಲ್ಲ ಹೆಂಗೈತೆ, ಚೆನ್ನಾಗಿದಾವ? ರಾಗಿಗೇನಾಗೈತೆ, ಬಲು ಚೆನ್ನಾಗೈತೆ. ದಟ್ಟ ಆಗಿತ್ತಲ್ಲ ಮೊನ್ನೆ ನಿಮ್ಮ ಮಾಮ ಎಲ್ಲ ಅಡ್ಡೆಲ್ಲ ಓಡಿಸ್ಬಿಟ್ಟು ಒಂದ್ ಸ್ವಲ್ಪ ಹಂಗೆ ಅರ್ಥ ಎಲ್ಲ ತಗ್ಸಿ ಗೊಬ್ಬರ ಎಲ್ಲ ಚೆಲ್ಲಿತ್ತು, ಬಹಳ ಚೆನ್ನಾಗೈತೆ ರಾಗಿ ಮಾತ್ರ. ಹೋದ ವರ್ಷಕ್ಕಿಂತ ಈ ವರ್ಷ ಒಂದ್ ಸ್ವಲ್ಪ ಬೆಳೆ ಮಾತ್ರ ಬಹಳ ಚೆನ್ನಾಗ್ ಆಗೈತೆ. ಮಳೆನೂ ಬರ್ತೈತೆ, ಟೈಮಿಗೆ ಕರೆಕ್ಟ್ ಆಗಿ ಮಳೆನೂ ಬರ್ತೈತೆ, ತೊಂದ್ರೆ ಏನಿಲ್ಲ. ಕಣತೆ, ಮೊದ್ಲು ಹೋಗಿ ನಾನು ಮೊದ್ಲು ರಾಗಿ ಹೊಲ ಎಲ್ಲ ನೋಡ್ಬೇಕಣತೆ. ಹೆಂಗೈತೆ ರಾಗಿ ಸಸಿಗಳೆಲ್ಲ ಹೆಂಗ್ ಬಂದಾವೆ, ಬೆಳೆ ಎಲ್ಲ ಹೆಂಗಾಗಿದಾವಂತ ನೋಡ್ಬೇಕು. ಯಾಕಂದ್ರೆ ಮೊನ್ನೆ ನಾನು ರಾಗಿ ಎಲ್ಲ ನಾವು ಬಿತ್ತನೆ ಮಾಡಿವ್ ನೋಡ್ರಿ, ಅವತ್ತು ಹೋಗಿದ್ ನಾನು ಹೊಲ್ದತ್ರ, ರಾಗಿ ಹೊಲ್ದತ್ರ ಹೋಗೇ ಇಲ್ಲ ನೋಡ್ಕೊಂಡ್ ಬರೋದಕ್ಕೆ, ಪುರ್ಸತ್ತೆ ಆಗಲ್ ಕಣತೆ. ಈ ಮಳೆಗಾಲ ಬೇರೆ, ಮಳೆ ಬಂದ್ಬಿಟ್ರೆ ಎತ್ಲಾಗು ಆಚೆ ಕಡೆ ಹೊರಡಕ್ಕಾಗಲ್ಲ, ಏನಿಲ್ಲ, ಮನೆದೇ ಕೆಲಸ ಮಾಡೋದೇ ಆಗ್ಬಿಡುತ್ತೆ. ಮಾಮ ಅಂದ್ರೆ ನೀವ್ ಅಂದ್ರೆ ಹೆಂಗ ತಿರ್ಗಾಡ್ತಿರ್ತೀರಾ, ಹೋಗ್ತಿರ್ತೀರಾ, ಬರ್ತಿರ್ತೀರಾ, ಹೆಂಗ ದಿನಾಲು ನೋಡ್ತಿರ್ತೀರಾ. ನನ್ಗಂತೂ ಬರೀ ಮನೆ ಕೆಲಸ ಮಾಡೋದೇ ದೊಡ್ಡ ಕೆಲಸ ಆಗ್ಬಿಟ್ಟೈತೆ ಕಣತೆ. ಏನೇನ್ ಮಾಡ್ತೀರಾ ಏನೇನ್ ಬಿಡೋದು ಹಂಗಾಗ್ಬಿಡುತ್ತೆ ಕಣಮ್ಮ ಸರೋಜಮ್ಮ. ಹಿಂಗ್ ಹೇಳಿದ್ರೆ ಆಗುತ್ತಾ? ಮನೆ ಕೆಲ್ಸನೂ ಏನ್ ಸುಮ್ನೆ ಆಗ್ಬಿಡೋದು ಕಣ್ ಹೇಳು. ಓ, ಕೆಲ್ಸ ಮಾಡಿದ್ರೇನೆ ಆಗೋದು. ಸದ್ಯ ನೀನು ಮನೆ ಕೆಲ್ಸ ಎಲ್ಲ ನನ್ನ ಅವಳು ಮಾಡಿಸ್ತಾಳೆ, ಹೆಂಗ ಒಬ್ಳೆ ಮಾಡ್ಕೊಂಡು ಹೆಂಗ ನೋಡ್ಕೊಂಡು ಇದೆಯಲ್ಲ ತಾಯಿ ಅಂತ ನಮ್ಗೆ ಅದೇ ಒಂಥರ ನಮ್ ಪುಣ್ಯ. ಅಂತದ್ರಲ್ಲಿ ನೀನ್ ನೋಡಿದ್ರೆ ಹೊಲ್ತಾ ಬಂದ್ಬಿಟ್ಟು ನೀನು ಕೆಲಸ ಮಾಡಂತ ನಾವ್ ಹೇಳಿದಿವಿ ನಮ್ಮ, ಬರ್ಬಟ್ಕೊಂಡ್ ಸುಮ್ನಿರು. ಏನಂದ್ರೆ ನೋಡಿ ಇವತ್ತು ನೀನೇ ಆಟ ಮಾಡ್ಕೊಂಡ್ ಬರ್ತಿರೋದಕ್ಕೆ ಕರ್ಕೊಂಡು ಹೋಗ್ತಿದ್ದೀವಿ ಬಿಟ್ರೆ ನಾವೇ ನಿಂಗೇನೋ ಹೊಲ್ತಾವೇನ್ ಕರ್ಕೊಂಡು ಹೋಗಲ್ ಕಡೆ ತಾಯಿ ಯಾವತ್ತೂ. ಸದ್ಯ ನೀನು ಆರಾಮಾಗಿದ್ದು ಎಲ್ಲ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಆ ಪಾಪಂಗೆಲ್ಲ ಸ್ಕೂಲಿಗೆಲ್ಲ ಓಡಿಸಿ ರೆಡಿ ಮಾಡಿಸಿ ಕಳ್ಸೋದೇ ದೊಡ್ಡ ಕೆಲ್ಸ. ಇದೇ ನಮ್ಮ ಸರೋಜಮ್ಮ, ನಮ್ಮೂರ್ ಹೆಂಗಸ್ರೆಲ್ಲ ಎಲ್ಲ ಹೋಗ್ತಿರಂಗಿದ್ದಾರೆ. ಆ ಯಾಕಡೆ ಹೋಗ್ತಿರೋದು ಇವ್ರು? ನಮ್ ನೇತ್ರಮ್ಮ ಬೇರೆ ಇದ್ದಾಳೆ ಅವ್ರ ಜೊತೆ, ನಮ್ ನಿಂಗಕ್ಕ, ನಮ್ಮ ಗಿರ್ಜಿ ಬೇರೆ ನಿಂತಾಳ್ ಕಣಪ್ಪ. ಎಲ್ಲಿ ಹೋಗ್ತಿದಾರೆ ಇವ್ರು, ಎಲ್ಲಿ ಹೋಗ್ತಿದಾರೆ ಅಂತ ಗೊತ್ತಿಲ್ವಲ್ಲ. ಇನ್ನೆಲ್ಲ ಹೋಗ್ತಾರೆ ಹೇಳ್ರಿ? ಇಲ್ಲೇ ತೋಟ ತಾವಲೋ ಇಲ್ಲ ಸೊಪ್ಪು ಕುಯ್ಕೊಂಬರಕ್ಕ ಎಲ್ಲಾರು ಹೋಗ್ತಿರ್ಬೇಕು. ಸೊಪ್ಪು ಕುಯ್ಕೊಂಬರಕ್ಕ ಯಾರು ಟೊಮೆಟೊ ಹಣ್ಣು ಮೆಣಸಿನ್ಕಾಯಿ ಏನಾರು ಹಾಕಿದ್ರೆ ಕುಯ್ಕೊಂಬರ್ರಿ ಅಂತ ಯಾರು ಹೇಳಿರ್ಬೇಕು. ಅದಕ್ಕೆ ಹೋಗಿ ಕುಯ್ಕೊಂಬರಕ್ಕೆಲ್ಲ ಹೋಗ್ತಿದಾರೆ ಕಣ್ ಹೇಳ್ರಿ. ಇನ್ನೆಲ್ಲ ಹೋಗ್ತಾರೆ ಹೇಳ್ರಿ? ಇನ್ನೇನು ನಮ್ಮಂಗೆನೆ ಅವರು ಹೊಲತಾವಲೆ ತಾನೇ ಬರ್ತಿರೋದು. ಹೊಲತಾವ್ ಬರ್ತಿದಾರ ಅಂದ್ಮೇಲೆ ಎಲ್ಲ ಅದೇ ಹೊಲತಾವ ಕೆಲ್ಸಕ್ಕೋ ಇಲ್ಲ ಏನಾರ ಕುಯ್ಕೊಂಡ್ ಗೀಕೊಂಡ್ ಬರಕ್ಕೋ ಏನಾರು ಹೋಗ್ತಿದಾರೆ ಆಟೆಯ. ಅದು ಬಿಟ್ರೆ ಇನ್ನೇನಕ್ಕೆ ಹೋಗ್ತಾರೆ ಹೇಳ್ರಿ?
ಅಲ್ಕಣಮ್ಮ, ನನಗೇನ್ ಬುದ್ಧಿ ಇಲ್ಲ ಅನ್ಕೊಂಡಿದ್ಯಾ ನೀನು? ನೋಡಿ ನೀನ್ ಹೆಂಗ್ ಕೇಳ್ತೀಯ ಅಂತ. ಅಲ್ಲ, ಹೋಗೋದಿದ್ರೆ ಕೆಲ್ಸಕ್ಕೆ ಏನಾರು ಹೋಗೋದಿದ್ರೆ ಎತ್ತಾಡ್ಕಡೆ ಬೆಳಗ್ಗೆ ಹೋಗ್ತಾರೆ. ಇವಾಗ ಮಧ್ಯಾಹ್ನದ ಮೇಲೆ ಯಾರು ಕೆಲ್ಸಕ್ಕೆ ಹೋಗ್ತಾರ? ನೋಡಿ ನೀನ್ ಹೇಳೋದ್ ನೋಡು ನೀನು. ತಡಿ ತಡಿ, ಈ ಕಡೆ ಬಾಯಿಲಿ ಒಂದ್ರಿಟ್ಟು ಕೇಳ್ತೀನಿ. ನಮ್ ನೇತ್ರಮ್ಮ ಕೇಳಿದ್ರೆ ಎಲ್ಲ ಹೇಳ್ತಾ ಕಣ್ ಬಾ, ಎಲ್ಲಿ ಹೋಗ್ತಿದ್ದಾನಂತ ಗೊತ್ತಾಗುತ್ತೆ. ಅಲ್ಕಣೆ ನೇತ್ರಮ್ಮ, ಎಲ್ಲೇ ಹೋಗ್ತಿರೋದು ಇವಾಗ? ಓಹೋ, ನಮ್ ಗಿರ್ಜಿ ಬೇರೆ ಕರ್ಕೊಂಡು ಹೋಗ್ತಿದ್ಯಾ ಜೋಪಾನ ಕಣ್ತಾಯಿ. ಹ್ಞೂ, ಅದೆಲ್ಲ ಹೋಗ್ತಿದ್ಯಾ ಹೇಳು ಒಂದ್ರೇಟು. ಗೌರಜ್ಜಿ, ಎಲ್ಲೂ ಎಲ್ ಕಣಜಿ, ಇಲ್ಲ ಒಂದ್ರೇಟು ಸೌದೆ ಎಲ್ಲ ಆಯ್ಕೊಂಬರೋದಂತ ಹೋಗ್ತಿದೀವಿ ಹೊಲ್ದತ್ರ. ಓ, ಆ ಬೈಲಲ್ಲೆಲ್ಲ ಇದಾವಂತೆ, ಜಾಸ್ತಿ ಸೌದೆಗಳೆಲ್ಲ ಇದಾವೆ. ಆ JCB ಎಲ್ಲ ಬೇಲಿ ಎಲ್ಲ ತೆಗ್ದಿತ್ತಂತಲ್ಲ, ಅದ್ರಲ್ಲೆಲ್ಲ ಸೌದೆಗಳು ಜಾಸ್ತಿ ಇದಾವಂತೆ. ಅದಕ್ಕೆ ಒಂದ್ರೇಟು ಹೋಗ್ಬಿಟ್ಟು ಸೌದೆ ಎಲ್ಲ ಆಯ್ಕೊಂಬರೋದಂತ ಹೋಗ್ತಿದೀವಿ ನಾನು, ಗಿರ್ಜಿ, ನಿಂಗಮ್ಮ ಅವರೆಲ್ಲ. ಮಂತ ಕೂತ್ಕೊಂಡು ಇನ್ನೇನ್ ಮಾಡಿ ಹೇಳು. ಹ್ಞೂ ಕಣೆ ನೇತ್ರಮ್ಮ, ನಿನ್ ಬುದ್ಧಿಗೆ ಏನಾಯ್ತಂತ ಕಾಣಣ. ಗ್ಯಾಸ್ ಇಟ್ಕೊಂಡ್ಬಿಟ್ಟು ನೀನು ಸೌದೆ ಕುಯ್ಕೊಂಬರ್ತೀನಂತ ಹೋಗ್ತಿದ್ಯಲ್ಲ, ಅಬ್ಬಾ ಅಬ್ಬಾ ಬಲು ಕಂಜೂಸ್ ಆಗ್ಬಿಟ್ಟಿಯ ಕಣಮ್ಮ ನೀನು ಇತ್ತೀಚೆಗೆ ಯಾಕ? ಹ್ಮ್. ಅಲ್ಲ ಗೌರಜ್ಜಿ ನೋಡಿ ಹೆಂಗ್ ಹೇಳುತ್ತಂತ. ಓಹೋ, ನಾನು ಕಂಜೂಸಲ್ಲ ಗೌರಜ್ಜಿ, ನೀನ್ ಹಿಂಗೆಲ್ಲ ಹೇಳ್ಬೇಡ ಸುಮ್ಕಿರು. ನಾನು ಗ್ಯಾಸಿನ ಇದ್ರಲ್ಲೇನೆ, ಗ್ಯಾಸಿನ ಒಲೆಲೇನೆ ನಾನು ಊಟ ಎಲ್ಲ ಅಡಿಗೆ ಎಲ್ಲ ಮಾಡ್ಕೊಳೋದು. ಆದ್ರೆ ಆಚೆ ಕಡೆ ಸ್ನಾನ ಮಾಡೋದಕ್ಕೆ ನೀರ್ ಕಾಯಿಸ್ತೀವಿ ನೋಡು, ಅದಕ್ಕೆಲ್ಲ ಸೌದೆ ಬೇಕಲ್ಲ, ಅದಕ್ಕೆ ಸೌದೆ ಕುಯ್ಕೊಂಬರೋದಂತ ಹೋಗ್ತಿದೀವಿ. ಅಂತ ಕೂತ್ಕೊಂಡು ಇನ್ನೇನ್ ಮಾಡ್ತೀವಿ ಹೇಳು? ನಿಂದಂತೂ ಆರಾಮ್ ಜೀವನ ಕಣ್ತಾಯಿ. ಪುಣ್ಯ ಮಾಡಿಸ್ಕೊಂಡ್ ಬಂದಿದ್ಯಾ ನೀನು, ಪುಣ್ಯವಂತೆ ನೀನು. ಎಲ್ಲ ಸೊಸೆ ಮಾಡ್ಕೊಳ್ತಾಳೆ ಎಲ್ಲ ಕೆಲಸ, ಹೆಂಗ ಹೆಂಗ ಅಡ್ಡಾಡ್ಕೊಂಡು ಇನ್ನೇನ್ ಮನೆ ಕೆಲಸ ಸರೋಜಮ್ಮ ಮಾಡ್ಕೊಳ್ತಾಳೆ, ಹೊಲದ ತೋಟದ ಇನ್ನೇನ್ ನಮ್ ಕುಮಾರಣ್ಣನೂ ನಮ್ಮ ರಂಗಜ್ಜ ಮಾಡ್ಕೊಳ್ತಾರೆ. ನಿನ್ಗೇನ್ ಚಿಂತೆ ಹೇಳು? ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ಮಾತಾಡ್ಕೊಂಡು ತಿರ್ಗಾಡ್ತಿರ್ತೀಯ. ಅದಕ್ಕೆ ನನಗೆ ಕಂಜೂಸ್ ಅಂತ ಹೇಳ್ತೀಯ ನೀನು? ಆ, ನಾನು ಎಲ್ಲಿ ಕಂಜೂಸ್ ತರ ಮಾಡಿದೀನಿ ಹೇಳು ಹೇಳು ನೀನೇ ಒಂದ್ರೇಟು. ಅಯ್ಯ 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 ಅಯ್ಯ, ಮಾತಾಡಕ್ಕಿಂತ ಮುಂಚೆನೆ ಈ ಹುಡುಗಿ ನನ್ ಮೇಲೆ ರೇಗಾಡಕ್ ಬರ್ತಿದ್ದಾಳಲ್ಲ, ಯಾಕಂತ ಗೊತ್ತಾಗ್ತಿಲ್ವಲ್ಲ. ಆ ಅಯ್ಯ, ಬಾಯಿ ಮಾತಿಗೆ ಹೇಳ್ದೆ ಬಿಡದಂತಾಯಿ, ಅದ್ಯಾಕೆ ಹಿಂಗ್ ಕೋಪ ಮಾಡ್ಕೊಳ್ತೀಯ? ಬಾರೆ ನೇತ್ರಿ, ಗೊತ್ತಾಯ್ತ್ ಕಣ್ ಬಾರೆ. ಗೌರಜ್ಜಿಗೆ ನೇಳು ಆರಾಮಾಗಿ ನಿಲ್ಲಿಸ್ಕೊಂಡ್ ಮಾತಾಡ್ಕೊಂಡ್ ನಿಂತೈತೆ, ಏನು ಕೆಲ್ಸ ಇಲ್ಲ ಏನಿಲ್ಲ. ನಾವು ಮಂತ ಹೋಗ್ಬಿಟ್ಟು ಇನ್ನು ಕೆಲ್ಸಗಳು ಮಾಡ್ಬೇಕು. ಬಾ ಬಾ, ಬಿರ್ನೆ ಹೋಗೋಣ ಬಾ. ಏ ಸುಮ್ಕಿರೆ ಗಿರ್ಜಿ, ನೀನ್ ಹಂಗೆಲ್ಲ ಆಡ್ಬೇಡ, ಸುಮ್ಕಿರು. ಗೌರಜ್ಜಿ, ಬಾರ್ ಗೌರಜ್ಜಿ, ನೀನು ನಾವು ಹೋಗ್ಬಿಟ್ಟು ಸೌದೆ ಹಾಕೊಂಬರೋಣ ಒಂದ್ರೇಟು. ನೀನು ಬಾ, ನೀನ್ ಇನ್ನೆಲ್ಲ ಹೋಗ್ತಿದ್ಯಾ? ಆರಾಮಾಗಿ ಇದೆಯಾ ತಾನೆ ಪುರ್ಸತ್ತಾಗಿ? ನೀನು ಸೌದೆ ಹಾಕೊಂಬಂದ್ರೆ ನೀವು ಇನ್ನೇನು ಆಚೆ ಕಡೆ ಇನ್ನೇನು ಸೌದೆ ಒಲೆ ಇದ್ ಮಾಡ್ಬಿಟ್ಟು ನೀರ್ ಕಾಯಿಸ್ತಿರಲ್ಲ ಸ್ನಾನ ಮಾಡೋದಕ್ಕೆಲ್ಲ. ಬಾ, ಸೌದೆ ಹಾಕೊಂಡ್ ಬರುವಂತೆ, ಜಾಸ್ತಿ ಇದಾವಂತೆ ಕಣಜಿ ಸೌದೆಗಳೆಲ್ಲ, ಕುಯ್ಕೊಂಬರಂ ಬಾ ಹೋಗಿ. ಅಯ್ಯ ಅಯ್ಯ ಅಯ್ಯ, ನನ್ನ ತಾಯಿ ನೇತ್ರಮ್ಮ, ನಾನೆಲ್ ಬರ್ತೀನಿ ಕಣಮ್ಮ, ನನ್ನ ಕೈಲಿ ಎಲ್ಲ ಆಗುತ್ತೆ ಹೇಳು. ಅಯ್ಯೋ ಅಯ್ಯೋ, ಆಗಲ್ ಕಣಮ್ಮ, ನನ್ನ ಕೈಲಂತೂ ಆಗಲ್ಲ. ಸೌದೆ ಹಾಕೊಂಡ್ ಬಂದೆ ಎಷ್ಟು ವರ್ಷ ಆಯ್ತು ಏನೋ. ಅಂತದ್ರಲ್ಲಿ ನನ್ನ ಮನೆಯಿಂದ ಆಚೆ ಕಡೆ ಹೊರಡೋದಕ್ಕೇನೆ ನಾನು 100 ಸಲ ಯೋಚನೆ ಮಾಡ್ತೀನಿ. ಅಂತದ್ರಲ್ಲಿ ನಾನು ಸೌದೆ ಎಲ್ಲ ಹಾಕೊಂಡು ತಿರ್ಗಾ ತಲೆ ಮೇಲೆ ಹೊರೆ ಕಟ್ಕೊಂಡು ಎತ್ಕೊಂಡು ಹೋದ್ರೆ ಸೀದಾ ಕರ್ಕೊಂಡು ಹೋಗ್ಬಿಟ್ಟು ನಮ್ಮ ಹುಡ್ಗ ನಮ್ಮ ಅಜ್ಜ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡ್ಬೇಕು ನೋಡವ, ಹಂಗಾಗ್ಬಿಡುತ್ತೆ ಮತ್ತೆ. ನೀವ್ ಹೋಗ್ ಬರ್ರಿ, ಹೋಗ್ರಿ, ಹೆಂಗ ಹೋಗೋದು ಹೋಗ್ತಿದ್ದೀರಾ. ಗೌರಜ್ಜಿ ಹಿಂಗ್ ಹೇಳ್ತೀಯ? ಹಂಗಾರೆ ನೀನ್ ಯಾವತ್ತೇನ್ ಸೌದೆ ಗಿೌದೆ ಏನು ಆಯ್ಕೊಂಡ್ ಬಂದಿಲ್ವಾ ಹಂಗೆ ಮೊದ್ಲೆಲ್ಲ? ಸುಮ್ ಸುಮ್ನೆ ನಾಟಕ ಮಾಡ್ತೀಯ, ನಾಟಕ ನೀನು. ಕರೆದ್ರೆ ಬಾ, ಹೋಗ್ ಬರ, ಏನು ಆಗಲ್ಲ.
ಏನಂತ ನಾಟಕ ಏನಕ್ಕಮ್ಮ ಮಾಡಕ್ ಹೋಗೋಣ, ನಾಟಕ ಏನಕ್ ಮಾಡಕ್ ಹೋಗೋಣ? ಮೊದ್ಲೆಲ್ಲ ನಾವ್ ಹಂಗಾರೆ ಮಾಡೇ ಇಲ್ಲ ಅನ್ನು. ಅಯ್ಯೋ, ನೀವ್ ಒಂಥರ ಪುಣ್ಯವಂತರುಗಳು ಕಣಮ್ಮ ಇವತ್ತಿನ ಕಾಲದವ್ರ ಹೆಣ್ಮಕ್ಳುಗಳು. ಏನ್ ಸೌದೆ ಏನು ಹೋಗಿ ಆಯ್ಕೊಂಡ್ ಬರ್ಲೇಬೇಕಂತ ಏನಿಲ್ಲ. ಅಂದ್ರೆ ನಾವೆಲ್ಲ ಮೊದ್ಲೆಲ್ಲ ಬಲು ಸೌದೆಗಳು ಆಯ್ಕೊಂಡ್ ಬರೋವು. ಒಂದ್ 2-3 ದಿವ್ಸಕ್ಕೆ ಒಂದೊಂದ್ಸಲಿ ಹೋಗ್ಬಿಟ್ಟು ಸೌದೆ ಎಲ್ಲ ಆಯ್ಕೊಂಡ್ ಬರೋದು. ಮಣ್ಣಿನ ಮಡಿಕೆಲೆ ನಾವು ಅಡ್ಗೆ ಮಾಡ್ಕೊಂಡ್ ತಿನ್ಬೇಕಿತ್ ಕಣಮ್ಮು. ಆ ಕಾಲ ನೆನೆಸ್ಕೊಂಡ್ರೆ ಏನೋ ಒಂಥರ ಯೋಚನೆ ಬಂದ್ಬಿಡುತ್ತೆ ನಮ್ಗೆ. ನಿಮಗ್ ಏನ್ ಗೊತ್ತು ನಮ್ ಕಷ್ಟಗಳು, ಪಟ್ಟಿರೋ ಕಷ್ಟಗಳು. ಈ ಮಳೆಗಾಲದಂತೂ ಸೌದೆಲ್ಲ ಆಯ್ಕೊಂಬಂದು ಎಲ್ಲ ಆಸೆ ಸೌದೆಗಳು. ಒಂಚೂರು ಒಣಗಿರ್ತಿರಲಿಲ್ಲ ಏನಿಲ್ಲ, ಅದೇ ಸೌದೆಲಿ ನಾವ್ ಅಡ್ಗೆ ಮಾಡ್ಬೇಕಿತ್ತು. ಅದ್ರಲ್ಲಂತೂ ಹೊಗೆ ಎಲ್ಲ ಮನೆಯೆಲ್ಲ ತುಂಬ್ಕೊಂಡ್ಬಿಡೋದು ಹಸೆ ಸೌದೆಲಿ. ಅಯ್ಯೋ ಅಯ್ಯೋ ಅಯ್ಯೋ, ಒಂದೊಂದ್ ಎರಡೆರಡು ಇದ್ ಮಾಡಿಲ್ಲ ಕಣಮ್ಮ. ಇವಾಗಂದ್ರೆ ಒಂದ್ ರೇಟು ಕಾಲ್ ನೋವು ಕೈ ನೋವು ಹುಷಾರಿಲ್ದಂಗ ಆಗ್ಬಿಡುತ್ತೆ. ವಯಸ್ಸಾದಿನ ಕಾಲಕ್ಕೆ ಇವೆಲ್ಲ ಮಾಡ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಆಗುತ್ತಾ? ಒಬ್ಬೊಬ್ರೆ ಹೋಗ್ಬಿಟ್ಟು ತಲೆ ಮೇಲೆ ದೊಡ್ಡ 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 ಸೌದೆಗಳು ಪಿಂಡಿ ಎಲ್ಲ ಹೊರ್ಕೊಂಡ್ ಬರ್ತಿದ್ದು ಗೊತ್ತಾ? ನಾವು ಅಷ್ಟು ಕಷ್ಟಪಟ್ಟಿದೀವಿ ನಾವು ಅವತ್ತಿನ ಕಾಲಕ್ಕೆ. ನಾಟಕ ಮಾಡ್ತಾಳಂತ ಈ ಹುಡುಗಿ ನನಗ್ ಬೇರೆ ಹೇಳಕ್ ಬರ್ತಾಳೆ ಇವ್ ನೇತ್ರಮ್ಮ ಇವಳು. ನಡಿಯ ಸಾಕು. ಓಹೋ, ಅದೇ ಬರ್ರಿ ಅತ್ತೆ, ಹೋಗ್ ಬರೋಣ, ಏನು ಆಗಲ್ಲ. ನೀವೇನು ಸೌದೆ ಗಿವ್ದೆ ಏನು ಆಯಕ್ಕೇನು ಹೋಗ್ಬೇಡ್ರಿ, ನಾನು ಆಯ್ಕಂತೀನಿ ಬರ್ರಿ. ಯಾಕಂದ್ರೆ ಅದೇ ನಾವು ಬಿಸಿನೀರ್ ಸ್ನಾನ ಮಾಡೋದಕ್ಕೆಲ್ಲ ಬಿಸಿನೀರ್ ಕಾಯಿಸ್ತೀವಿ ನೋಡ್ರಿ, ಆ ಒಲೆಗೆ ಒಂಚೂರು ಸೌದೆ ಬೇಕಲ್ಲ ಅತ್ತೆ, ಅದಕ್ಕೋಸ್ಕರ ಹೇಳ್ತಿರೋದು. ಇನ್ನೇನು ಮೊಟ್ಟೆನು ಇದಾವೆ, ಮೊಟ್ಟೆ ಏನಿಲ್ಲ ಅಂತ ಏನಿಲ್ಲ, ಆದ್ರೂ ಸೌದೆ ಇದ್ರೆ ಇನ್ನೂ ಚೆನ್ನಾಗಿ ಬೇಗ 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 ಉರಿಯುತ್ ಕಣತೆ. ಅದಕ್ಕೋಸ್ಕರ ಹೇಳ್ತಿರೋದು. ಹೆಂಗ ಎಲ್ಲಾರು ಇದಾರೆ, ಎಲ್ಲಾ ಹೆಂಗಸ್ರುಗಳ ಜೊತೆ ಸೇರ್ಕೊಂಡ್ಬಿಟ್ಟು ನಾವು ಸೌದೆ ಹಾಕೊಂಡ್ ಬಂದ್ರೆ ಏನ್ ಕೆಲಸ ಮಾಡಿದ್ದು ಒಂದು ಗೊತ್ತಾಗಲ್ಲ. ಮಾತಾಡ್ಕೊಂಡ್ ಮಾತಾಡ್ಕೊಂಡ್ ಹೆಂಗ ಆಗ್ಬಿಡುತ್ತೆ ಕೆಲ್ಸಾನು. ಒಂದ್ ಕೆಲ್ಸ ಮಾಡ್ರಿ ಅತ್ತೆ, ನೀವು ಬರ್ಲಿಲ್ಲ ಅಂದ್ರೆ ನಾನೇ ಹೋಗ್ಬಿಟ್ಟು ಸೌದೆ ಎಲ್ಲ ಗಿರ್ಜಕ್ಕನ್ ಜೊತೆ ನೇತ್ರಕ್ಕ ನಿಂಗಕ್ಕನ್ ಜೊತೆ ಹೋಗ್ಬಿಟ್ಟು ಸೌದೆ ಹಾಕೊಂಡ್ ಬರ್ತೀನಿ, ನೀವು ಹೊಲ್ತಾ ಹೋಗಿರಿ ಹೋಗ್ರಿ. ಏ ಬ್ಯಾಡ್ಕಣಮ್ಮ, ಬ್ಯಾಡ್ಕಣ್ ನಡಿ ಸುಮ್ನೆ. ನಿನಗೆ ಹೊಲ್ತಾವ್ ಕರ್ಕೊಂಬಂದಿದ್ದೆ ನಾನ್ ತಪ್ಪಾಗೋಯ್ತು ನೋಡು. ನಿಮ್ಮ ಮಾಮ ನನ್ ಮೇಲೆ ರೇಗಾಡುತ್ತೆ, ಆ ಹುಡುಗಿಗೆ ಸೌದೆ ಹಾಕೊಂಡ್ ಬರೋದಕ್ಕೆ ಏನಕ್ಕೆ ಕರ್ಕೊಂಡು ಹೋಗಿದ್ದೆ ನೀನಂತ. ಬ್ಯಾಡ್ಕಣ್ತ ಏನು ಬೇಡ ನಡಿ ಸುಮ್ಕೆ. ಬೇಕಾದ್ರೆ ನಿಮ್ಮ ಮಾಮ ಇನ್ನೇನು ಇದೆಲ್ಲ ಮೊಟ್ಟೆ ಎಲ್ಲ ಐತಲ್ಲಮ್ಮ, ಕೊಬ್ಬರಿ ಮೊಟ್ಟೆ ಎಲ್ಲ, ಕೊಬ್ಬರಿ ಸುಲ್ಸಿರೋದೆಲ್ಲ ಮೊಟ್ಟೆ ಎಲ್ಲ ಬೇಕಾದಷ್ಟು ಮಂತಾವೈತೆ. ಆದ್ರೂ ನೀನು ಸೌದೆ ಹಾಕೊಂಬರಂ ಬಾರತೆ ಅಂತ ಹೇಳ್ತಿದ್ಯಲ್ಲ ತಾಯಿ. ಸುಮಕ್ ನಡಿ ಹೋಗೋಣ ಮಂತಾವ. ಹೊಲ ನೋಡ್ಕೊಂಡು ಆ ಕಡೆ ತಿರ್ಗಾಡ್ಕೊಂಡು ಹೋಗೋಣ ನಡಿ. ನಿಮ್ಮ ಮಾಮ ಊಟಕ್ಕೆ ಬೇರೆ ಬರುತ್ತೆ, ಸುಮ್ಕೆ ಅವೆಲ್ಲ ತಲೆ ಆಟೆ ಮಾಡ್ಬೇಡ ನೀನು. ಹೋಗ್ಲಿ ಬಿಡ್ಗೌರಜ್ಜಿ, ಆ ಹುಡುಗಿ ಮೇಲೆ ಯಾಕೆ ಹೆಂಗ್ ರೇಗಾಡ್ತಿದ್ಯಾ ನೀನು? ನೀನು ಇತ್ತೀಚೆಗೆ ಯಾಕೆ ಬಲು ಕಲ್ತ್ಕೊಂಡ್ಬಿಟ್ಟಿದ್ಯಾ ಕಾಣ್ತಾ ನೀನು? ನಮ್ ಜೊತೆ ಸೌದೆ ಹಾಕೊಂಬರಕ್ ಬಂದ್ರೆ ಆ ಹುಡುಗಿ ಮೇಲೆ ಯಾಕೆ ರೇಗಾಡ್ತಿದ್ಯಾ ಯಾಕೆ? ಏನೋ ಆಗಲ್ ಕಣಿ ಹೇಳು. ಕೊಬ್ಬರಿ ಮೊಟ್ಟೆ ಇದ್ರು ಅದ್ರ ಜೊತೆ ಒಂದ್ ರೇಟು ಸೌದೆಗಳಿದ್ರೆ ನೀರ್ ಮಾತ್ರ ಬಹಳ ಬೇಗ ಕಾದ್ಬಿಡುತ್ತೆ. ಸ್ನಾನ ಮಾಡೋದಕ್ಕೆಲ್ಲ. ಅಯ್ಯ ಏನ ಪಾಪ ಹುಡುಗಿನೂ ಆಸೆ ಮಾಡ್ತಿದ್ದಾಳೆ, ಬಾ ನೀನೇನಲ್ಲೇ ಬಂದು ಕೆಲಸ ಮಾಡು ಅಂತ ಹೇಳ್ತಿಲ್ಲ, ನೀನು ಜೊತೆಲೆ ಬಾ, ಬಂದ್ ಕುತ್ಕೋ ಬಾ ನೀನ್ ಸಾಕು, ನಾವೆಲ್ಲ ಸೌದೆ ಹಾಕೊಂಡ್ ಬರ್ತೀವಿ. ಬೇಗ ಬೇಗ ಆಗ್ಬಿಡುತ್ತತ್ಲಾಗ ಹೋಗ್ಬಿಡೋಣಂತೆ, ಏನ್ ಜಾಸ್ತಿ ದೂರ ಏನಿಲ್ಲ, ನಮ್ ಹೊಲದ ಪಕ್ಕದಲ್ಲೇ ಇರೋದು.
ಏ ಏ ನೇತ್ರಮ್ಮ, ನೀನಂತೂ ನೀನು ಇತ್ತೀಚೆಗೆ ಯಾಕ ಬಲು ಆಸೆ ಮಾಡೋದ್ ಕಲ್ತು ಬಿಟ್ಟಿ ಯಾಕಣವ ನೀನು. ಮಂತಾವೇನೆ ಬೇಕಾದಷ್ಟು ಆ ಹುಡುಗ ತಗೊಂಬಂದ್ಬಿಟ್ಟು ನಿನಗೆ ಅಲ್ಲಿ ನೀರ್ ಕಾಯಿಸೋದಕ್ಕೆಲ್ಲ ಕೊಬ್ಬರಿ ಮೊಟ್ಟೆ ಎಲ್ಲ ಎಡೆ ಮೊಟ್ಟೆ ಅವೆಲ್ಲ ಕುಯ್ಕ ಇದ್ರ ಹೊಲ್ತಾವಿಂದ ತಗೊಂಬಂದ್ಬಿಟ್ಟು ಇಟ್ಟಿದ್ದಾನೆ. ಆದ್ರೆ ನೀನು ಸೌದೆ ಆಯ್ಕೊಂಬರಕಂತ ಹೊರಟಿದ್ಯಲ್ಲ ನೀನು. ನೀನು ಇಲ್ದವೆಲ್ಲ ಆಸೆ ಮಾಡೋದ್ ಕಲ್ತಿದ್ಯಾ ಇತ್ತೀಚೆಗೆ ಯಾಕ ಬಲು ಕಲ್ತು ಬಿಟ್ಟಿದ್ಯಾ ನೀನು. ನಡಿಯಂತಾಯಿ, ಇನ್ನೇನ್ ಮಾಡಕ್ಕಾಗುತ್ತೆ, ನೀನ್ ಹಿಡಿದಿದ್ದೆ ಆಟ ಅಲ್ವಾ ನೀನು. ನಿಮ್ಗೇನ ಕೇಳೋಣ ಅಂತಿದ್ದೀನಿ, ಬೇಜಾರ್ ಮಾಡ್ಕೋಬೇಡ್ರಿ, ಕೇಳ್ತೀನಿ. ಅವರೆಲ್ಲ ಹೋದ್ರು, ನಾವ್ ಹಿಂದಿನ ಹೋದ್ರೆ ಆಗುತ್ತೆ ಸೌದೆ ಹಾಕೊಂಡ್ ಬರೋದಕ್ಕೆ. ಇಲ್ಲ ಇಲ್ಲೇ ತೋಟದಲ್ಲಿ ಎಡೆಮಟ್ಟೆಗಳು ಅವೆಲ್ಲ ಇದಾವೆ, ಬೇಕಾರೆ ಎಲ್ಲ ಕುಯ್ಕೊಂಡು ಬೇಕಾರೆ ಮನೆಗೆ ತಗೊಂಡ್ ಹೋಗೋಣಂತೆ. ಅದಲ್ ಕಣತೆ, ಯಾಕೆ ನೀವು ಹಿಂಗ್ ಹೇಳ್ತಿದ್ರಲ್ಲ? ಯಾವತ್ತು ಇಲ್ದಿರೋರು ಇವತ್ತು ಬೇಡ ಕಣಮ್ಮ, ನೀನು ಹೋಗ್ಬೇಡ, ಸೌದೆ ಗಿವ್ದೆ ಏನು ಆಯ್ಕೊಂಬರಕ್ ಹೋಗ್ಬೇಡ ಅಂತ. ಸೌದೆ ಬಿಡ್ರಿ, ಇವತ್ತೇ ಹೋಗ್ತಿರೋದ್ ನಾನು. ಆದ್ರೆ ಆಯ್ಕೊಂಬರಕ್ ಅವ್ರ ಜೊತೆ ಹೋಗ್ಬೇಡ ಅಂತ ಹೇಳಿದ್ರಲ್ಲ, ಅದೇ ನನ್ಗೆ ಯಾಕೆ ಅನುಮಾನ ಬರ್ತೈತೆ. ಯಾಕತೆ ಹೋಗೋದ್ ಬೇಡವಾ ಅವ್ರ ಜೊತೆ ಹಂಗಾರೆ? ಸರದಮ್ಮ ಸುಮ್ಮಕ್ ನಡಿ, ನಾನೇನು ಬೇಡ ಅಂತ ಏನು ಹೇಳ್ತಿಲ್ಲ. ಏನಂದ್ರೆ ಸೌದೆ ಇದ್ರೆ ಇನ್ನೇನು ನೀರಿನ ಒಳಗೆಲ್ಲ ಬೇಕಾಗುತ್ತೆ, ನೀರೆಲ್ಲ ಚೆನ್ನಾಗ್ ಕಾಯುತ್ತೆ. ನಾನೇನ್ ಬೇಡ ಅಂತ ಏನು ಹೇಳ್ತಿಲ್ಲ. ಏನಂದ್ರೆ ಇವಳು ನಮ್ ಗಿರ್ಜಿ ಇದ್ದಾಳ್ ನೋಡು, ಅಯ್ಯೋ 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 ಬಲು ಕಳ್ಳಿ ಕಣಮ್ಮ, ಉಲ್ಟ ಕಳ್ಳಿ ಅವಳು, ಚೋರ್ ಕಳ್ಳಿ ಆಗ್ಬಿಟ್ಟಿದ್ದಾಳೆ. ಏನ್ ಮಾಡೋದು ಹೇಳು. ಒಂದ್ಸಲಿ ಹಂಗೆ ಇದೇ ಹಿಂಗೇನೆ ಸೌದೆ ಆಯ್ಕೊಂಬರೋದಕ್ಕೆ ಅವಳ ಜೊತೆ ಹೋಗಿದ್ದೆ ಒಂದ್ಸಲಿ. ಆ ಹುಡುಗಿ ಇದ್ದವಳು ಹೋಗ್ಬಿಟ್ಟು ಇಲ್ಲೇ ಬರ್ತೀನಿ ತಡ್ರೆ ಅಂತ ಹೋಗ್ಬಿಟ್ಟು ಸೌದೆ ಆಯ್ತಾ ಆಯ್ತಾ ಹೋಗ್ಬಿಟ್ಟು ಆ ನಿಂಗಣ್ಣನ ಹೊಲದಲ್ಲಿ ಹೋಗ್ಬಿಟ್ಟು ಟೊಮೆಟೊ ಹಣ್ಣು ಕುಯ್ಕೊಂಬರೋದು, ಸೀಬೆ ಹಣ್ಣು ಕುಯ್ಕೊಂಬರೋದು, ಆ ಗೌಡ್ರು ತೋಟದ ಹತ್ರ ಹೋಗ್ಬಿಟ್ಟು ದಾಳಿಂಬೆ ಹಣ್ಣು ಕುಯ್ಕೊಂಬರೋದು, ಬಾಳೆಹಣ್ಣು ಕುಯ್ಕೊಂಬರೋದು, ಇಂಥ ಅಧ್ವಾನಗಳು ಇಂಥ ಅವತಾರಗಳು ಬಲು ಮಾಡ್ಬಿಡ್ತಾಳೆ. ತಗೊಂಬಂದ್ಬಿಟ್ಟು ಎಲ್ಲಾರ ಸೌದೆ ಗಂಟು ಮಧ್ಯದಲ್ಲಿ ಇಟ್ಬಿಡ್ತಾಳೆ. ಅವ್ರೇನಾದ್ರೂ ಬಂದ್ರೆ ಒಂದ್ಸಲಿ ಹಂಗೆ ಆಗಿದ್ದು, ಬಂದ್ಬಿಟ್ಟು ಎಲ್ಲಾರ ಸೌದೆ ಗಂಟೆ ಮಧ್ಯದಲ್ಲಿ ಇಟ್ಬಿಟ್ಟಿದ್ದಾಳೆ. ಬಂದ್ಬಿಟ್ಟಿದ್ದೇನೆ, ಎಲ್ಲ ಕೇಳ್ಕೊಂಡ್ ನಿಂತ್ಕೊಂಡ್ಬಿಟ್ರು. ಎಲ್ಲಾ ಹೆಂಗಸ್ರುಗಳು ನೀವು ಬಂದ್ಬಿಟ್ಟು ಹಿಂಗೆಲ್ಲ ಕುಯ್ಕೊಂಡು ಹೋಗ್ತಿರಲ್ಲ, ಆಮೇಲೆ ಹಂಚ್ಕೊಂಡು ಹೋಗ್ತೀರಾ, ಇವೆಲ್ಲ ಮಾಡೋದೇ ಸರಿನಾ ನೀವು ಅಂತ ನನಗೆ ಕೇಳಿರು. ಯಾಕೆ ಗೌರಜ್ಜಿ ವಯಸ್ಸಾದಿನ ಕಾಲಕ್ಕೆ ನೀನ್ ಯಾಕಜ್ಜಿ, ನೀನ್ ಯಾವತ್ತು ಹಿಂಗೆಲ್ಲ ಮಾಡ್ದಲ್ಲೇ ಇರೋರು ಹಿಂಗೆಲ್ಲ ಮಾಡ್ತೀಯಲ್ಲ ಗೌರಜ್ಜಿ ಅಂತ ನನಗ್ ಕೇಳಿರು. ಇಲ್ದವೆಲ್ಲ ಅವತಾರಗಳು ಮಾಡ್ತಾಳ ಗಿರ್ಜಿ. ನಾನು ಇಲ್ಕಂಡ್ರಪ್ಪ, ನಮ್ಗ್ ಗೊತ್ತಿಲ್ಕಂಡ್ರಪ್ಪ, ನಾವು ಸೌದೆ ಹಾಕೊಂಬರಕ್ ಹೋಗಿದ್ದು, ಅದ್ ಯಾರು ಕುಯ್ಕೊಂಬಂದಾರೋ ಏನೋ ಅಂತ ಹೇಳಿ ಏನೋ ಒಂದ್ ಹೇಳ್ಬಿಟ್ಟು ಕಳ್ಸ್ಬಿಟ್ಟೆ ಕಣಮ್ಮ. ಮನುಷ್ಯಂಗೆ ಇವೆಲ್ಲ ಮಾಡಕ್ ಹೋಗ್ಬಾರ್ದು, ದುರಾಸೆ ಮಾಡ್ತಾಳ ಅವಳು, ಬಹಳ ಜೋಪಾನಾಗ್ ಹೋಗ್ಬೇಕು ಆಟೆಯ. ಅದಕ್ಕೆ ನಾನು ನಿನ್ ಜೊತೆಲೆ ಕರ್ಕೊಂಡು ಹೋಗ್ತೀನಿ ನಡಿ, ಇಬ್ರಾಳು ಹೋಗೋಣ. ಅಯ್ಯೋ ದೇವ್ರೆ, ಏನತ್ತ ಹಿಂಗ್ ಹೇಳ್ತಿದ್ರ ಗಿರಿಜಕ್ಕನ ಬಗ್ಗೆ? ಬಲು ದುರಾಸೆ ಅನ್ರಿ. ಆದ್ರೆ ಆಸೆ ಇತ್ತು, ಇವೆಲ್ಲ ಮಾಡುತ್ತಂತ ಗೊತ್ತಿತ್ತು, ಆದ್ರೆ ಹಿಂಗೆಲ್ಲ ಕುಯ್ಕೊಂಬರುತ್ತೆ, ಟೊಮೊಟೊ ಹಣ್ಣಾಗ್ಲಿ, ಹೊಲ್ದತ್ರ ಹೋಗ್ಬಿಟ್ಟು ಸೀಬೆ ಹಣ್ಣಾಗ್ಲಿ, ಬೇರೆದ್ರಲ್ಲೆಲ್ಲ ಬಾಳೆಹಣ್ಣು ಕುಯ್ಕೊಂಬರೋದು ಇವೆಲ್ಲ ಮಾಡುತ್ತಂತ ಗೊತ್ತಿರೋದು ಕಣತೆ. ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲೂ ಅವಕ್ಕ ಅವ್ರ ಬುದ್ಧಿ ಬಿಡಲ್ವಾ? ಬಹಳ ಜೋಪಾನಾಗಿರ್ಬೇಕು ಕಣತೆ ಹಂಗಾರೆ. ಯಾಕ್ ಬೇಕು ಮತ್ತೆ? ಮತ್ತೆ ನಾವೇ ಅವ್ರು ಮಾಡೋ ತಪ್ಪಿಗೆ ನಾವು ಇದ್ ಮಾಡ್ಕೊಂಡ್ಬಿಟ್ರೆ ಮತ್ತೆ ಮಾಮನು ನಮ್ಮವ್ರು ಬಿಡಲ್ಲ, ಮತ್ತೆ ಬೈತಾರೆ, ನೀವ್ ಯಾಕೆ ಹೋಗಿದ್ರೆ ಅವ್ರ ಜೊತೆ ಅಂತ. ಈ ನೇತ್ರಕ್ಕ ಹಿಂಗ್ ಬುದ್ಧಿ ಬೇಡವಾ? ಈ ನೇತ್ರಕ್ಕ ಏನು ಆ ಅಕ್ಕನ ಜೊತೆ ಸೇರೈತೆ.
ಏನ್ ಮಾಡ್ತೀಯಮ್ಮ ಇವಾಗ? ಇವಾಗ ಬೇರೆಯವ್ರು ಯಾರು ಬರಲ್ಲ ಅಂತ ಹೇಳಿದಾಗ ನಮ್ಮ ನೇತ್ರಮ್ಮನನ್ನು ಏನು ಮಾಡಕ್ ಆಗಲ್ಲ. ಇವಾಗ ಜೊತೆಲೆ ಹೋಗ್ಬೇಕು, ಜೊತೆಲೆ ಕರ್ಕೊಂಡ್ ಬಂದು ಕುಯ್ಕೊಂಡ್ ಬರ್ಬೇಕು. ಅದಕ್ಕೆ ಹೋಗಿದ್ದಾಳೆ ಆಟೆ ಬಿಟ್ರೆ ಆ ಹುಡುಗಿ ನಮ್ ನೇತ್ರಮ್ಮ ಬಲು ಜಾಡಿ ಬಿಡು. ಅದ್ರಲ್ಲೆಲ್ಲ ಬಲು ಬುದ್ಧಿವಂತಿ ಅವಳು. ಆದ್ರೆ ಏನ್ ಮಾಡ್ತೀಯ ಇವಾಗ, ಅವಳು ಗಿರ್ಜಿ ಬರ್ತೀನಂತ ಹೇಳಿದಾಳೆ, ಅದಕ್ಕೆ ಜೊತೆಲೆ ಕರ್ಕೊಂಡು ಹೋಗ್ತಿದ್ದಾಳೆ. ಸರಿ ಕಣ್ ನಡ್ರಿ ಹತ್ರ, ಹಂಗಾರೆ ಹೋಗಿ ಈ ಕಡೆ ಈ ಕಡೆ ಹೋಗ್ಬಿಟ್ಟು ಒಂದೆರಡು ಸೌದೆ ಆಯ್ಕೊಂಡ್ ಬಂದ್ಬಿಡ ನಡ್ರಿ. ಇಲ್ಲ ಅಂದ್ರೆ ಅವಕ್ಕ ನೋಡ್ರಿ ಕರೆದ್ರು ಬರ್ಲಿಲ್ಲ, ಅವ್ರಿಗೊಂಥರ ಅತ್ತೆ ಸುತ್ತೆ ಇಬ್ರಾಳು ಬಲು ಕಲ್ತ್ ಬಿಟ್ಟಿದ್ದಾರೆ ಇತ್ತೀಚೆಗೆ ಯಾಕ ಅಂತ ಏನೇನೋ ತಿಳ್ಕೊಂಡ್ಬಿಡ್ತಾರೆ. ನಡ್ರಿ ಹೋಗಿ ಅದೆಷ್ಟ್ ಬೇಕು ಅಷ್ಟು ಮನೆಗ್ ಬೇಕಾದಷ್ಟು ಸೌದೆ ಕುಯ್ಕೊಂಡ್ ಬಂದ್ಬಿಡೋಣ ನಾವು ಹೋಗಿ ಇಬ್ರಾಳು ಹೋಗನ್ ಬರ್ರಿ. ನಾನಂತೂ ಒಬ್ಳೆ ಹೋಗಲ್ಲ, ಹಂಗಾದ್ರೆ ಏನ್ ತೊಂದ್ರೆ ಏನ್ ಆಗಲ್ಲ. ಅವಳು ಗಿರ್ಜಿ ಯಾವಾಗ್ಲೂ ಏನ್ ಮಾಡಲ್ಲ, ನಾನಿದ್ರೆ ಒಂದಿಟ್ಟು ಭಯ ಬೀಳ್ತಾಳೆ. ಆಟೆಯ ಇನ್ನೇನಿಲ್ಲ, ನಡಿ ನಡಿ ಬೇಗ ಬೇಗ. ಹೆಂಗ ಎಲ್ಲಾರ್ಕಿಂತ ಸೌದೆ ಜಾಸ್ತಿ ನಾನೇ ಆಯ್ಕೊಂಡ್ ಬಂದಿರೋದು. ಹೆಂಗ ಬಿರ್ಬಿನೆ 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 ಸೌದೆ ಎಲ್ಲ ಆಯ್ಕೊಂಡ್ ಬಂದ್ಬಿಟ್ಟು ಏನಿಲ್ಲ, ಇಲ್ಲೇ ಪಕ್ಕದಲ್ಲಿ ಮೆಣಸಿಕಾಯಿ ಹಾಕಿದಾರಂತೆ, ಮೆಣಸಿಕಾಯಿ ಸೀಬೆಕಾಯಿ ಎಲ್ಲ ಐತೆ. ಪರಮೇಶ್ವರನದ್ರಲ್ಲಿ ಇದು ಪರಮೇಶ್ವರನ ತೋಟನೇ. ಬೇಗ ಹೋಗ್ಬಿಟ್ಟು ಕುಯ್ಕೊಂಡ್ ಬಂದ್ಬಿಟ್ರೆ ಆಯ್ತು. ಬಿರ್ಬಿನೆ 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 ಹೋಗಿ ಕುಯ್ಕೊಂಡ್ ಬಂದ್ಬಿಟ್ರೆ ಸದ್ಯ ಯಾರಿಗೂ ಗೊತ್ತಾಗಲ್ಲ. ಗೌರಜ್ಜಿ ಬರಕ್ಕಿಂತ ಮುಂಚೆನೇ ನಾನು ಕುಯ್ಕೊಂಡ್ ಬಂದ್ಬಿಡ್ಬೇಕು. ಗೌರಜ್ಜಿ ಬಂದಾಗ ಏನಾದ್ರೂ ಆ ಕಡೆ ಈ ಕಡೆ ಹೋದ್ರೆ ಗೊತ್ತಾಗ್ತಿರುತ್ತೆ, ನೋಡ್ತಾನೆ ಇರುತ್ತೆ. ಗೌರಜ್ಜಿ ನನ್ ಜೊತೆನೆ ಬರುತ್ತೆ ಸೌದೆ ಆಯಕ್ಕೆ. ಗೌರಜ್ಜಿ ಬರಕ್ಕಿಂತ ಮುಂಚೆನೇ ನಾನು ಬೇಗ ಕುಯ್ಕೊಂಡ್ ಬಂದ್ಬಿಟ್ಟು ಇಟ್ಕೊಂಡು ಯಾರಿಗೂ ಗೊತ್ತಿಲ್ದಂಗೆ ಸುಮ್ಮನಾಗ್ಬಿಡ್ಬೇಕು. ನೀ ನೇತ್ರಿಗೂ ಗೊತ್ತಾಗ್ಬಾರ್ದು, ನಮ್ ನೇತ್ರಿಗೆ ಗೊತ್ತಾಗ್ಬಿಟ್ರೆ ಮುಗ್ದೆ ಹೋಯ್ತು ಇನ್ ಕತೆ. ಇನ್ನೊಂದ್ ದಿವಸ ಜೊತೆಲೆ ಕರ್ಕೊಂಬರಲ್ಲ, ಎಲ್ಲಾರ ಮುಂದೆನೂ ಹೇಳ್ಕೊಂಬರ್ತಾಳೆ. ಗಿರ್ಜಕ್ಕ ಅವತ್ತು ಪರ್ಮಿಷನ್ ಅದ್ರಲ್ಲಿ ಸೀಬೆ ಹಣ್ಣು ಕುಯ್ಕೊಂಬಂದ್ಲು, ಮೆಣಸಿಕಾಯಿ ಎಲ್ಲ ಕುಯ್ಕೊಂಬಂದ್ರು, ಟೊಮೆಟೊ ಹಣ್ಣು ಕುಯ್ಕೊಂಬಂದ್ರು ಅಂತ ಎಲ್ಲಾರ ಮುಂದೆನೂ ಹೇಳ್ಕೊಂಬಂದ್ಬಿಡ್ತಾಳೆ. ಬೇಡ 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 ಬೇಡ, ಹೇಳಲೇಬಾರ್ದು. ಅವ್ರಿಗೆ ಯಾರಿಗೂ ಒಂದ್ ರೇಟು ಗೊತ್ತಾಗ್ದಂಗೆನೆ ಕುಯ್ಕೊಂಬಂದ್ಬಿಡ್ಬೇಕು ನಾನು. ಎಲ್ಲ ಆ ಕಡೆ ಈ ಕಡೆ ಸೌದೆ ಹಾಕೊಂಬರಕ್ ಹೋಗಿದ್ದಾರೆ, ಅವ್ರು ಬರೋಷ್ಟ್ರಲ್ಲಿ ನನ್ ಕೆಲ್ಸ ಎಲ್ಲ ಮುಗಿಸ್ಕೊಂಡ್ಬಿಡ್ಬೇಕು. ಅಯ್ಯೋ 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 ಅಯ್ಯೋ, ಅದೃಷ್ಟ ಅಂದ್ರೆ ಇದೆ ಅಲ್ವಾ? ನೋಡು ನೋಡು, ನಾನು ಹೋಗಿ ಸೀಬೆ ಹಣ್ಣು ಕುಯ್ಕೊಂಬರೋಣ ಅಂತ ನಾನು ಹೋಗ್ತಿದ್ದೀನಿ, ಎರಡು ತೆಂಗಿನಕಾಯಿಗಳು ಬಿದ್ದಾವೆ, ಇಲ್ಲೇ ಬಿದ್ದಾವೆ. ಬಿಡ್ತೀನ ಬಿಡ್ತೀನ ನಾನು? ಏನಿಲ್ಲ, ನನ್ ಸೌದೆ ಹೊರೆ ಐತೆ ನೋಡು, ನನ್ ಸೌದೆ ಹೊರೆ ಪಕ್ಕದಲ್ಲಿ ಯಾರಿಗೂ ಗೊತ್ತಿಲ್ಲಂಗೆ ಇಟ್ಟಿರ್ತೀನಿ. ಆಮೇಕಿಂದ ಬಂದು ಎತ್ಕೊಂಡು ಹೋದ್ರೆ ಆಗುತ್ತೆ. ಯಾರು ಕೇಳಿದ್ರೆ, ಇಲ್ ಕಣಮ್ಮ ನನ್ಗಲ್ಲಿ ಬೇರೆ ತೋಟದಲ್ಲಿ ಸಿಕ್ಕಿದ್ದು, ನಮ್ ತೋಟದ ಪಕ್ಕದಲ್ಲೇ ಐತಲ್ಲ, ನಮ್ ತೋಟದಲ್ಲಿ ಎತ್ಕೊಂಡ್ ಬಂದಿದ್ದಂತ ಹೇಳ್ಬಿಡ್ತೀನಿ. ನನಗ್ ಬುದ್ಧಿ ಇಲ್ಲ ಅಂತ ನನ್ಗೆ, ನಾನೊಂಥರ ದಡ್ಡಿ ಇದ್ದಂಗೆ ನಾನು ಯಾಮಾರ್ ಬಿಡ್ತೀನಿ ನೋಡು. ಹಿಂಗೆ ನಾನು ತಪ್ಪು ಮಾಡ್ಕೊಳೋದು ಅಲ್ಲ. ಪರಮೇಶ್ವರನ ತೋಟದಲ್ಲಿ ಕಾಯಿ ಎತ್ಕೊಂಡ್ಬಿಟ್ಟು ಅವ್ರ ತೋಟದಲ್ಲಿ ನಾನು ಕಾಯಿ ಇಟ್ಟೋದ್ರೆ ಗೊತ್ತಾಗುತ್ತಾಗಲ್ಲ ಹೇಳು, ಅವ್ರ ತೆಂಗಿನ ಮರದ ಕಾಯಿ ಅಂತ. ಅದಕ್ಕೆ ಇಲ್ಲಿದ್ರೆ ಸರಿ ಆಗಲ್ಲ, ಹ್ಞೂ, ಏನಿಲ್ಲ, ಅಲ್ಲಿ ಬೈಲಲ್ಲಿ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಪಕ್ಕದಲ್ಲಿ ಇಟ್ಬಿಡ್ತೀನಿ ಸೌದೆನೂ ತೆಂಗಿನಕಾಯಿ. ಏನಾದ್ರೂ ಕೇಳಕ್ ಬಂದ್ರೆ ನಾನು ಏನೆಲ್ಲ ಬಿಡ್ಗಿಡಲ್ಲ. ಹ್ಞೂ, ನಮ್ದು ತೋಟದಲ್ಲಿ ಇರೋದು, ನಿಂದು ಒಬ್ನದೇ ಎಲ್ಲ ತೋಟ ಹೋಗೋಣ ಅಂತ ನಾನು ದಬಾಸ್ಬಿಡ್ಬೋದು. ಇಲ್ದಿದ್ರೆ ಅವ್ರ ತೋಟದಲ್ಲಿ ನಾನು ಸೌದೆ ತಗೊಂಬಂದ್ಬಿಟ್ಟು ಇಲ್ಲೇ ಇಟ್ಟು ಕಾಯಿನೂ ಇಲ್ಲೇ ಇಟ್ಟೋದ್ರೆ ಗ್ಯಾರಂಟಿ ಅವಣ್ಣ ಏನಾರು ಅಪ್ಪು ತಪ್ಪಿ ಬಂತು ಅಂದ್ರೆ ನನಗೆ ಆಚಾರ ಕೆಟ್ಟಿ ಮುಗ್ದೋಯ್ತು ಕತೆ. ಹ್ಞೂ, ನಡಿ ನಡಿ ನಡಿ, ಎತ್ಕೊಂಡು ನಡಿ, ಸೌದೆನೂ ತೆಂಗಿನಕಾಯಿ ನಡಿ ಎತ್ಕೊಂಡು ಬೇಗ. ಹ್ಞೂ
ಮಗಳ, ಇದೇನಪ್ಪ ಇದು? ಅಲ್ಲ, ಅವಾಗಿನ ಬಂದಾಗ ತೋಟದ ಹತ್ರ ಬಂದಾಗ ತೆಂಗಿನಕಾಯಿಗಳು ಎರಡು ಮರದಲ್ಲೂ ಒಂದೊಂದು ತೆಂಗಿನಕಾಯಿಗಳು ಇದ್ದು, ಇವಾಗ ನೋಡಿದ್ರೆ ಒಂದೇ ಒಂದು ತೆಂಗಿನಕಾಯಿಗಳು ಕಾಣ್ತಿಲ್ವಲ್ಲ, ಏನಾದು ಅಂತ ಕಾಣೋಣ. ಆ ಈ ಕಡೆ ಹೋಗ್ಬಿಟ್ಟು ಒಂದ್ರಿಟು ಆ ಕಡೆ ಮೇಲ್ಗಡೆ ತೋಟ ಎಲ್ಲ ನೋಡ್ಕೊಂಡು ಹಿಂಗ್ ರಪ್ಪನ್ ಹೋಗಿ ಈಗ ಬರೋಣ, ಆಮೇಕಿಂದ ಬೇಕಾದ್ರೆ ನಾವು ತೋಟದ ಮಂತವ ತೆಂಗಿನಕಾಯಿ ಇಟ್ಟು ಹೋಗಿದ್ರೆ ಆಗುತ್ತೆ ಎತ್ಕೊಂಡು ಹೋಗಿ ಅಂತ ನಾನು ಸುಮ್ಕೋದ್ರೆ ಹಿಂಗ್ ರಪ್ಪನ ಬರೋ ಅಷ್ಟ್ರಲ್ಲಿ ಮಂಗಳಮಾಯ ಆಗ್ಬಿಟ್ಟೈತೆ. ಏನಾಯ್ತಂತ ಕಾಣೋಣಪ್ಪ. ಅಯ್ಯೋ ದೇವ್ರೆ, ಹೋ ಹೋಗತ್ಲಾಗಿ. ಅಲ್ಲ, ನಮ್ಮೂರಲ್ಲಿ ಒಂದ್ ತೆಂಗಿನಕಾಯಿ ಬಿಡಲ್ಲ ಅಂತ ಹೇಳ್ತಾರಲ್ಲ, ಇನ್ನು ಅಂತರಿದಾರಂತ ಕಾಣೋಣ. ಆ ಬರೋ ಬುದ್ಧಿವಂತಿಕೆಯಿಂದ ಇರ್ಬೇಕಣಪ್ಪ. ಅದಕ್ಕೆ ಮತ್ತೆ ಒಂದೇ ಒಂದ್ ತೆಂಗಿನಕಾಯಿಗಳು ಒಂದೇ ಒಂದು ಇದ್ ಸಿಗ್ತಿಲ್ಲ, ಒಂದೇ ಒಂದ್ ಕೊಬ್ಬರಿ ಸಿಗ್ತಿಲ್ಲ. ಎಲ್ಲ ಹಿಂಗ್ ಉದ್ರೋಗವೆಲ್ಲ ಬಂದು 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 ಎತ್ಕೊಂಡು ಹೋಗ್ಬಿಟ್ರೆ ನಾವೇನ ಮಾಡೋಣ? ನಾವು ಕಷ್ಟಪಟ್ಬಿಟ್ಟು ಹಿಂಗೆಲ್ಲ ಬೆಳೆದಿರೋದು ಬಂದ್ ಯಾರೋ ಎತ್ಕೊಂಡು ಹೋಗ್ತಾರಲ್ಲ, ಏನಪ್ಪ ಮಾಡೋದು? ಅಲ್ಲ, ನಾನ್ ನೋಡಿದ್ರು ಬೇರೆ ಯಾರು ಹೇಳಿದ್ರೆ ಅದೊಂಥರ, ನಾನ್ ಹಿಂಗ್ ಬಂದ್ ಹಿಂಗ್ ಕಣ್ಣಾರ ಹಿಂಗ್ ನೋಡ್ಕೊಂಡ್ ಹಿಂಗ್ ಹೋಗ್ ಬರೋ ಅಷ್ಟ್ರಲ್ಲಿ ತೆಂಗಿನಕಾಯಿ ಇಲ್ದಂಗ ಆಗ್ಬಿಟ್ಟೈತಲ್ಲ. ಏನಾಯ್ತಂತ ಕಾಣೋಣ ಇವಾಗ. ಇಲ್ಲ, ಯಾರೋ ಎತ್ಕೊಂಡು ಹೋಗಿದ್ದಾರೆ, ಗ್ಯಾರಂಟಿ ಯಾರೋ ಒತ್ಕೊಂಡು ಹೋಗಿದ್ದಾರೆ. ಇಲ್ಲೇ ಎಲ್ಲ ಅಕ್ಕಪಕ್ಕದಲ್ಲಿ ಇರ್ತಾರೆ, ಹುಡುಕ್ಬೇಕು ಆಟೆಯ. ನೋಡ್ತೀನಿ ನೋಡ್ತೀನಿ, ಬಿಡ್ಗಡಲ್ಲ ನಾನು. ತೋಟದ ಸುತ್ತ ಎಲ್ಲ ಸುತ್ತಾಡ್ತೀನಿ, ಆ ಕಡೆ ಈ ಕಡೆ ನೋಡ್ತೀನಿ, ಯಾರಾದ್ರೂ ಕಣ್ಣಿಗೆ ಬಿದ್ದೇ ಬೀಳ್ತಾರೆ. ಅಲ್ಲ, ಹಿಂಗಾದ್ರೆ ಬಲು ಕಷ್ಟ ಆಗ್ಬಿಡುತ್ತೆ. ಅಲ್ಲ, ತೋಟದಲ್ಲಿ ಇಲ್ಲ ಅಂದ್ರೆ ಬೇಕಾದ್ರೆ ಅದೊಂಥರ ಲೆಕ್ಕ ಬಿಡು, ಯಾರೋ ಒತ್ಕೊಂಡು ಹೋಗಿದಾರ ಅಂತ ಕೇಳ. ನಾನ್ ತೋಟದಲ್ಲಿ ಇದ್ದು ಇದ್ದು ಯಾರೋ ಬಂದು ಹಿಂಗೆ ಎತ್ಕೊಂಡು ಹೋಗಿದಾರಂದ್ರೆ ಇನ್ನೇನಪ್ಪ ಕತೆ? ಅಯ್ಯೋ ದೇವ್ರೆ.
ಹ್ಞೂ, ಇದೇ ಜಾಗ ಸರಿ. ಎಲ್ಲಾರು ಇನ್ನ ಸೌದೆ ಎಲ್ಲ ಇಲ್ಲೇ ಇಟ್ಟಿದಾರಲ್ಲ, ಹ್ಞೂ, ಇದೇ ಜಾಗದಲ್ಲಿ ಇಟ್ಟೋದ್ರೆ ಆರಾಮಾಗ್ಬಿಡುತ್ತತ್ಲಾಗಿ. ಅಲ್ಲ, ಗೌರಜ್ಜಿ ಏನಾರು ಬಂದ್ಬಿಟ್ಟು ಬೈದ್ರೆ ಏನ್ ಮಾಡೋಣ ಇವಾಗ? ಆ ಯಾ ಗೌರಜ್ಜಿ ಕೇಳಿದ್ರೆ ಏನ್ ಅನ್ನಲ್ಲ ನಾನೇನು. ವಾ ಅಜಯ್ ಅಜಯ್, ನನಗ್ ಗೊತ್ತಿರಲ್ ಕಣ ಗೌರಜ್ಜಿ, ಸುಮ್ಕಿರು ನೀನು. ಏನಂದ್ರೆ ಕಾಯಿಗಳು ಬಿದ್ದಿದ್ದು ಕಣಜ್ಜಿ, ರೋಡ್ ಮೇಲೆ ಒಂದ್ ಎರಡು ಬಿದ್ದಿದ್ದು, ಯಾರೋ ಟ್ಯಾಕ್ಟ್ರಿ ಲೋಡಲ್ಲ ಏನೋ ತುಂಬ್ಕೊಂಡು ಹೋಗ್ತಿದ್ರು, ಅಲ್ಲಿ ಬಿದ್ದಿದ್ದು, ಅದನ್ನ ಎತ್ಕೊಂಬಂದೆ ಕಣಜ್ಜಿ, ನಾನೇನ್ ತೋಟದಿಂದ ಹೊತ್ಕೊಂಬಂದಿಲ್ಲ, ಸುಮ್ಕಿರು ಅಂತ ಏನಾದ್ರೂ ಒಂದ್ ಹೇಳ್ಬಿಡ್ತೀನಿ. ಇಲ್ಲ ಅಂದ್ರೆ ಅಜ್ಜಿ ಬಾಯಿ ಬಂದಂಗ್ ಬೈಯುತ್ತೆ. ಈ ನೇತ್ರಿ ಸುಮ್ನಿರಲ್ಲ, ಆ ಗೌರಜ್ಜಿ ಬ್ಯಾಡ ಕಡೆ ಕರ್ಕಬೇಡ ಅಂತ ಹೇಳಿರೋನು, ಬಾರ್ ಗೌರಜ್ಜಿ ಬಾರ್ ಗೌರಜ್ಜಿ ಅಂತ ಕರ್ಕೊಂಡ್ಬಿಟ್ರು. ಹ್ಞೂ, ಹೋಗ್ಬಿಟ್ಟು ಒಂದೆರಡು ಸೀಬೆಕಾಯಿನಾರು ಕುಯ್ಕೊಂಬರ್ತೀನಿ. ಹ್ಞೂ, ನನಗೂ ಯಾಕೆ ಹೊಟ್ಟಸ್ದಂಗ ಆಗ್ತೈತೆ, ತಿನ್ಬೇಕು.
ಇದೇ ಅಲ್ವಾ ತೆಂಗಿನಕಾಯಿ ನಮ್ಮದ್ರಲ್ಲಿ ಉದ್ರಿದ್ದು? ನಾನು ನೋಡ್ಕೊಂಡು ಹೋಗಿದ್ದು ಇದೇ ತೆಂಗಿನಕಾಯಿ. ಎತ್ಕೊಂಡ್ ಬಂದಿರೋದು ಇವರೇನೇನೆ ನೋಡ್, ಕರೆಕ್ಟಾಗಿ ಸಿಕ್ಬಿಟ್ರು. ಯಾರೋ ಸೌದೆಯವ್ರು ಬಂದಿದ್ದಾರೆ. ಅಲ್ಲ, ಬಂದಿದ್ದವರು ಸೌದೆ ಸೌದೆ ಹಾಕೊಂಡು ಹೋಗ್ಬೇಕು ತಾನೆ ಅವ್ರ ಪಾಡಿಗೆ. ಅವರು ಬಂದು ತೆಂಗಿನಕಾಯಿ ಎತ್ಕೊಂಡು ಹೋಗಕ್ಕ ನಾನು ಹೇಳಿದ್ದು. ಬರ್ಲಿ, ಅದು ಯಾರ್ದೈತೆ, ಇಲ್ಲೇ ಇರ್ತೀನಿ. ಹೆಂಗಿದ್ರು ಸೌದೆ ಹೊರೆ ಎತ್ಕೊಂಡು ಹೋಗೋದು ಬರ್ಲೇಬೇಕಲ್ವಾ? ಅದ್ ಯಾರು ಎತ್ಕೊಂಡ್ ಬಂದಿದ್ದಾರೆ ಕೇಳಲೇಬೇಕು ಇವತ್ತು. ನಾನೇನ ನಮ್ಮೂರವ್ರ ಹತ್ಲಾಗ ಹೋಗ್ಲಿ ಹೋಗ್ಲಿ ಅಂತ ನಾನು ಸುಮ್ಮಕ್ ಬಿಟ್ರೆ ಅತ್ಲಾಗಿ ದಿನಾಲು ಹಿಂಗೆ ಎರಡೆರಡು ಮೂರ್ ಮೂರ್ ನಾಲ್ಕು ನಾಲ್ಕು ತೆಂಗಿನಕಾಯಿ ಹಿಂಗೆ ಉದುರಿಸ್ಕೊಂಡು ಎತ್ಕೊಂಡು ಹೋದ್ರೆ ನಾನು ಏನಪ್ಪ ಮಾಡೋಣ? ನಾವು ಬೆಳೆದಿರೋದೆಲ್ಲ ನಾವ್ ಏನ್ ಮಾಡೋಣ? ನಮ್ಮ ಹೊಟ್ಟೆ ಪಾಡ್ ನಡಿಬೇಕಲ್ವಾ? ಬರ್ಲಿ ತಡಿ ಇವತ್ತು ಒಂದ್ರೇಟು. ಓಹೋ, ನಾನು ಏನ ಅತ್ಲಾಗಿ ಅಂತ ಸುಮ್ಮನಾದ್ರೆ ಇದು ಯಾಕೆ ಸರಿ ಆಗಲ್ಲ ಇದು. ಮಂತವ್ಲೆ ಹೋಗ್ಬಿಟ್ಟು ಹೇಳ ಬರ್ತೀನಿ, ಅದ್ ಯಾರು ನೋಡ್ಕೊಂಬಿಟ್ಟು ಅಷ್ಟೇ.
ಅಗ ಅತ್ತೆ ಅಲ್ಲಿ ನೋಡತ್ತೆ, ಪರ್ಮಿಷನ್ ಅಲ್ವಾ ಅಲ್ಲಿ ಬಂದ್ ನಿಂತಿರೋದು ಸೌದೆ ಹತ್ರ? ಇದಾಕತ್ತೆ ಯಾವಣ್ಣ ಬಂದೈತೆ? ಏನಕ್ ಬಂದಾನ ಏನೋ ನಡಿಯಮ್ಮ ಪಾಪ, ಅವನ್ ಕೆಲ್ಸ ಅವನಿಗೆ. ಹ್ಞೂ, ಇಲ್ಲೇ ಹೊಲ್ತಾವ್ಲೋ ಎಲ್ಲಾರ ಬಂದಿರ್ಬೇಕು, ಇನ್ನೇನ್ ಸೌದೆ ಆಯ್ತಿರೋದ್ ನೋಡಿರ್ಬೇಕು, ಮಾತಾಡ್ಸ್ಕೊಂಡು ಹೋಗೋಣ, ಯಾರೋ ನಮ್ಮೂರವ್ರು ಇದಾರಂತ ನಿಂತಿರ್ಬೇಕು ಆಟೆಯ. ನಡಿ ಮಾತಾಡ್ಸ್ಕೊಂಡು ಹೋಗೋಣ. ಹ್ಞೂ ಪರಮೇಶಿಯ, ಇದಾಕ್ಲ ಪರಮೇಶಿ ಇಲ್ಲಿ ಬಂದ್ ನಿಂತಿದ್ಯಾ? ಯಾಕೆ ಏನಾಯ್ತಲ್ಲ ಪಾಪ?
ಆಗ ಗೌರಜ್ಜಿ ಐತೆ. ಏನ್ ಗೌರಜ್ಜಿ, ಸೌದೆ ಆಯಕ್ ನೀವು ಬಂದಿದ್ದೀರಾ?
ಹ್ಞೂ ಕಂಡ್ಲ ಮಗ, ನಾವೇ ಕಂಡ್ಲ ಪಾಪ ಬಂದಿರೋದು. ಇದಾಕ್ಲ ಪಾಪ ಪರಮೇಶಿ, ಯಾವತ್ತು ಇಲ್ದೇರೋ ನೀನ್ ಕೇಳ್ತಿದ್ಯಾ? ಯಾಕೆ ಏನಾಯ್ತಲ್ಲ ಮಗ?
ಅಲ್ಲ ಗೌರಜ್ಜಿನ? ಏ ನಮ್ ಗೌರಜ್ಜಿ ಅಂತ ಕೆಲಸ ಎಲ್ಲ ಮಾಡುತ್ತಾ? ಹೌ, ಅಯ್ಯೋ ಅಯ್ಯೋ ಅಯ್ಯೋ, ಇನ್ನು ತೆಂಗಿನಕಾಯಿ ಉದ್ರಿದ್ರೆ ಎತ್ಕೊಂಬಂದ್ಬಿಟ್ಟು ಮಂತ ಕೊಟ್ಟೋಗುತ್ತೆ ಅಂತ ಒಳ್ಳೆಯವರು. ಅವ್ರ ತೋಟದಲ್ಲೇ ಬೇಕಾದಷ್ಟೈತೆ ಅಂತ ದುರಾಸೆ ಎಲ್ಲ ನಮ್ ಗೌರಜ್ಜಿ ಮಾಡೋರ್ ಜೀವಮಾನದಲ್ಲೇ ಇಲ್ಲ. ಇನ್ಯಾರು ನೋಡಂತಡಿ, ಇನ್ಯಾರ ಬಂದಾರ? ನಾಲ್ಕುವರೆ ಇದಾವೆ ಸೌದೆದು. ನಮ್ಮ ಸರೋಜಮ್ಮ ಗೌರಜ್ಜಿ ಇದಾರಂದ್ರೆ ಇನ್ನೂ 2-3 ಜನ ಬಂದಿರ್ಬೇಕು. ನೋಡಂತಡಿ ಕೇಳ್ತೀನಿ.
ಆಗ ಇದ್ಯಾರಪ್ಪ ಇದು ತೆಂಗಿನಕಾಯಿ ತಗೊಂಬಂದ್ಬಿಟ್ಟು ಸೌದೆ ಹೊರೆ ಹತ್ರ ಇಟ್ಟಿದ್ದಾರೆ? ಯಾರ್ದಿದು ತೆಂಗಿನಕಾಯಿ? ಆ ಅಮ್ಮಣಿ ಸರೋಜಮ್ಮ, ಈ ತೆಂಗಿನಕಾಯಿ ಯಾರ್ದಮ್ಮ ಇದು? ಯಾರೋ ತಗೊಂಬಂದ್ ಇಟ್ಟಿದಾರಲ್ಲ ತೆಂಗಿನಕಾಯಿಗಳನ್ನ, ಅದ್ಯಾಕೆ ತಗೊಂಬಂದ್ರು?
ಅಲ್ಲ ಕಣ್ ಗೌರಜ್ಜಿ, ಇವಾಗ ನಿನ್ಗೇನೋ ಕೇಳತ್ತೀನಿ, ಬೇಜಾರು ಮಾಡ್ಕೊಬೇಡ ಗೌರಜ್ಜಿ. ಈಗ ನಿನ್ ಜೊತೆ ನೀನು ಸರೋಜಮ್ಮ ಇಬ್ರಾಳೆ ಜನ ಬಂದಿರೋದು, ಇನ್ನೂ ಯಾರ್ಯಾರ ಬಂದಿದಾರ ನಮ್ಮೂರವರು?
ನಾವಿಬ್ರೇ ಎಲ್ಲಪ್ಪ ಬರೋಣ, ನಾವು ಬರ್ತಾನೆ ಇರಿಲ್ಲ. ನಮ್ ನೇತ್ರಮ್ಮ, ನಿಂಗಮ್ಮ, ನಮ್ಮ ಇವಳು ಗಿರ್ಜಿ ಎಲ್ಲಾರು ಬಂದಿದೀವಿ. ಹ್ಞೂ, ಇದ್ ಯಾರ ತೆಂಗಿನಕಾಯಿ ತಗೊಂಬಂದ್ಬಿಟ್ಟು ಇಲ್ಲಿ ಇಟ್ಟಿದಾರಲ್ಲ ಅಂತ ಗೊತ್ತಾಗ್ತಿಲ್ವಲ್ಲ, ಯಾರು ತಗೊಂಬಂದಿಟ್ರು? ಇನ್ನೇನು ಪಾಪ ನಿಂಗಮ್ಮ ನನ್ ಜೊತೆ ಇದ್ಲು, ನಮ್ ನೇತ್ರಮ್ಮ ಅಂತವಳೇನಲ್ಲ. ಇನ್ಯಾರು ಸಾಮಾನ್ಯಕ್ಕೆ ಈ ಗಿರ್ಜಿದೆ ಕೆಲಸ ಇವೆಲ್ಲ. ಆ ಯಾರ್ದೋ ತೋಟದಲ್ಲಿ ತೆಂಗಿನಕಾಯಿ ಬಿದ್ದಿರೋದು, ಉದ್ರಿರೋ ತೆಂಗಿನಕಾಯಿನ ಎತ್ಕೊಂಬಂದ್ ಇಟ್ಕೊಂಡಿದಾಳಲ್ಲ ಇವಳು, ಏನ್ ಮಾಡೋಣ ಇವಳಿಗೆ? ಆ ಬೋರಿ ಇಂತವೇ ಮಾಡ್ತಾಳಲ್ಲ ಈ ಹುಡುಗಿ. ಆ
ಅಲ್ಲ ಹ್ಞೂ ಕಣ್ ಗೌರಜ್ಜಿ, ಅಲ್ ಕಣ್ ಗೌರಜ್ಜಿ, ನಿನಗೆ ಕೇಳೋಣಂತಾನೆ ನಾನು ಸುಮ್ಕಿದ್ದೆ ಕಣ್ ಗೌರಜ್ಜಿ. ಅಲ್ಲ ಕಣ್ ಗೌರಜ್ಜಿ, ಇದು ಯಾರೋ ನಾನು ತೋಟದಲ್ಲಿ ಬಂದಿದ್ದೀನಿ, ನಮ್ಮ ತೋಟದಲ್ಲೇನೆ ಇದು ಎತ್ಕೊಂಬಂದಿರೋದು ಕಣಜ್ಜಿ ತೆಂಗಿನಕಾಯಿ. ಇದು ಯಾರಂತ ಕರೆಕ್ಟಾಗಿ ಬಾಯಿ ಬಿಡಿಸಜ್ಜಿ. ಆ ದಿನಾಲು ಅಂದ್ರೆ ಒಂದೇ ಒಂದು ತೆಂಗಿನಕಾಯಿ ಉದ್ರಿರೋ ತೆಂಗಿನಕಾಯಿ ಕೊಬ್ಬರಿಗಳು ಒಂದು ಬಿಡ್ತಿಲ್ಲ ಕಣ್ ಗೌರಜ್ಜಿ, ಏನಜ್ಜಿ ಮಾಡೋಣ? ಆ ನಾನು ತೋಟದ ಹತ್ರ ಬಂದಾಗ ತೆಂಗಿನಕಾಯಿ ಉದ್ರಿದ್ದು, ಏ ಇನ್ನೇನು ಹೋಗ್ಬೇಕಾದ್ರೆ ಬೇಕಾದ್ರೆ ಇನ್ನೇನು ತೋಟದ ಮನೇಲಿ ಇಟ್ಟೋದ್ರೆ ಆಗುತ್ತಂತ ನಾನು ಸುಮ್ಕಾದೆ ಕಣ್ ಗೌರಜ್ಜಿ. ನೋಡಿದ್ರೆ ತೆಂಗಿನಕಾಯಿಗಳೇ ಕಾಣಿಸೋದ್ ಬೇಡ್ವಾ? ಆಮೇಲೆ ಅಡ್ಡ ಆಡ್ಕೊಂಡ್ ಬಂದೆ, ಇಲ್ಲೇ ಅಕ್ಕಪಕ್ಕದಲ್ಲಿ ಯಾರು ಇರ್ತಾರೆ ಸಿಕ್ಕೇ ಸಿಗ್ತಾರಂತ. ನೋಡಿದ್ರೆ ತೆಂಗಿನಕಾಯಿ ಇಲ್ಲಿ ಸೌದೆ ಹೊರೆ ಹತ್ರ ಇದ್ದು ಅದಕ್ಕೆ ನಿನ್ಕಂಡೆ ಕಣ್ ಗೌರಜ್ಜಿ.
ಓ, ನಮ್ ಪರಮೇಶ್ವರನಂದು ತೋಟದಲ್ಲಿ ಸೀಬೆಹಣ್ಣು ಮಾತ್ರ ಬಲು ರುಚಿ ಆಗೈತ್ ಮಾತ್ರ. ಹ್ಞೂ, ಆ ಹಾ ಹಾ ಹಾ, ತಿನ್ನಂಗ್ ತಿನ್ನಂಗ್ ಇನ್ನೊಂದೆರಡು ತಿನ್ಬೇಕನ್ನಿಸ್ತೈತೆ. ನಾನ್ ಸುಮ್ಕೆ ಅತ್ಲಾಗಿ ಎರಡೆರಡು ಕಿತ್ಕೊಂಬಂದೆ, ಇನ್ನೊಂದೆರಡು ಕಿತ್ಕೊಂಡಾರ ತಿನ್ಕೊಂಡ್ ಬರ್ಲಿಲ್ಲ ಅತ್ಲಾಗಿ. ಆ
ಉಕ್ಕಣಕ ಉಕ್ಕಣಕ ಇನ್ನೊಂದೆರಡು ಕಿತ್ಕೊಂಡ್ ಬರೋದಲ್ವಾ? ಹ್ಞೂ, ಇನ್ನು ಒಂದೇ ಒಂದ್ ಕಿತ್ಕೊಂಡು ತಿನ್ಕೊಂಡು ಬರ್ತಿದ್ಯಲ್ಲ ಕೋ. ಏ ಇನ್ನೊಂದೆರಡು ಕಿತ್ಕೊಂಡು ತಿನ್ಕೊಂಡು ಮನೆಯವ್ರಿಗೆಲ್ಲ ತಗೊಂಡು ಹೋಗ್ದಲ್ಲೇ ನೀನು ಹಂಗೆ ಬರ್ತಿದ್ಯಲ್ಲ ಅಕ್ಕ ನೀನು.
ಆ ಈ ಬಣ್ಣ ಯಾವಾಗ ಬಂದು ನಿಂತ್ಕೊಂಡ್ತಪ್ಪ ಈ ಬಣ್ಣ ಪರಮೇಶಣ್ಣ? ನಾನ್ ನೋಡೇ ಇಲ್ಲ. ಆ ಸೀಬೆಕಾಯಿ ಬೇರೆ ತಿನ್ಕೊಂಡು ಬರ್ತಿದ್ದೀನಿ, ನೋಡಿದ್ರೆ ಅಲ್ಲಿ ತೆಂಗಿನಕಾಯಿ ಬೇರೆ ಗೊತ್ತಾಯ್ತಾ ವಿಚಾರ ಏನಾದ್ರು? ಗೌರಜ್ಜಿ ಬೇರೆ ಐತೆ, ಏನಿಲ್ಲ ಗೌರಜ್ಜಿ ಮುಂದೆ ನಾಟಕ ಮಾಡಿರೋ ಬೈದ್ ಬಿಡುತ್ತೆ. ಏನಪ್ಪ ಮಾಡೋದು? ಇವಣ್ಣ ಯಾವಾಗ ನೋಡ್ತು? ಆ ಪರಮೇಶಣ್ಣ, ಯಾಕಣ್ಣ ಹಿಂಗ್ ಕೇಳ್ತಿದ್ಯಾ? ಆ ಯಾಕೆ ಏನಾಯ್ತು?
ನಿಲ್ಕಣ್ ತಾಯಿ, ಅಲ್ಕಣಮ್ಮ, ಏನ್ ಸೀಬೆಕಾಯಿ ಜೋರ್ ಜೋರಾಗಿ ತಿನ್ಕೊಂಡ್ ಬರ್ತಿದ್ಯಾ? ಯಾರ್ ತೋಟದು ಸೀಬೆಕಾಯಿ?
ಇಲ್ಲಿ ಇಲ್ಲಿ ಪಕ್ಕದಲ್ಲಿ ಗೌಡ್ರು ತೋಟದ್ದು.
ಅಲ್ಲ ಕಣಮ್ಮ, ಗೌಡ್ರ ತೋಟದಲ್ಲಿ ಇಲ್ಲಿ ಸೀಬೆ ಹಣ್ಣೆ ಎಲ್ಲ ಖಾಲಿ ಆಗ್ಬಿಟ್ಟಿದಾವೆ, ಒಂದೇ ಒಂದ್ ಸೀಬೆ ಹಣ್ಣಿಲ್ಲ, ಎಲ್ಲ ಖಾಲಿ ಆಗ್ಬಿಟ್ಟು. ಅಲ್ಲೇ 15 ದಿವಸ ಹಿಂದೆನೆ ನೋಡ್ತೀವಿ ಅಂದ್ರೆ ಒಂದೇ ಒಂದ್ ಸೀಬೆಕಾಯಿ ಇಲ್ಲ, ಒಂದ್ ಹಣ್ಣಿಲ್ಲ. ಮತ್ತೆ ಇನ್ನೆಲ್ಲ ಕಿತ್ಕೊಂಡ್ ಬಂದಮ್ಮ ನೀನು? ಆ ಅಲ್ಕಣಮ್ಮ, ಸೀಬೆ ಹಣ್ಣು ಕಿತ್ಕೊಂಡು ನಮ್ಮ ತೋಟದಲ್ಲಿ ನೀನು ತೆಂಗಿನಕಾಯಿ ಎಲ್ಲ ಉದ್ರಿರೋ ತೆಂಗಿನಕಾಯಿ ಎಲ್ಲ ಎತ್ಕೊಂಬಂದನು. ಸೀಬೆ ಹಣ್ಣು ಪರವಾಗಿಲ್ಲ ಬಿಡು, ಅದೆಷ್ಟು ಬೇಕು ಅಷ್ಟು ತಿನ್ಕೊಂಬ. ನಾನೇ ಪ್ರಾಣಿ ಪಕ್ಷಿಗಳೆಲ್ಲ ಎಷ್ಟಾದ್ರೂ ತಿನ್ಕೊಂಡು ಹೋಗ್ಲಿ ಅಂತ ಗಿಳಿ ಮರಿ ಪಾರಿವಾಳ ಎಲ್ಲದಕ್ಕೂ ಬಿಟ್ಟಿದ್ದೀನಿ. ಹ್ಞೂ, ಎಷ್ಟು ಬೇಕು ಅಷ್ಟು ತಿನ್ರಿ, ಅದೇ ನನಗೆ ಬೇಜಾರಿಲ್ಲ. ಅಲ್ಕಣಕ, ನೀನ್ ತೋಟದಲ್ಲಿ ಬರ್ತೀರಾ ತಾನೆ, ತೋಟದಲ್ಲಿ ಬಂದ್ಬಿಟ್ಟು ನೀನ್ ಸೌದೆ ಹಾಕೊಂಡು ಹೋಗ್ಬೇಕು. ಅದನ್ನ ಬಿಟ್ಬಿಟ್ಟು ನೀನು ತೆಂಗಿನಕಾಯಿ ಉದ್ರಿರೋ ತೆಂಗಿನಕಾಯಿ ಎಲ್ಲ ಯಾಕಕ್ಕ ಎತ್ಕೊಂಡ್ ಬರ್ತೀಯ ನೀನು? ಯಾರಿಗೆ ಕೇಳಿ ಎತ್ಕೊಂಡ್ ಬಂದೆ ನೀನು?
ಏನೇ ಗಿರ್ಜಿ, ಯಾಕೆ ಇಂಥ ಕೆಲಸ ಮಾಡ್ತೀಯ ನೀನು ಹೇಳ್ದಂಗೆ ಕೇಳ್ದಂಗೆ? ಆ ನಿನಗೆ ಎಷ್ಟು ದಿವಸ ಹೇಳಿರೋದು, ಅದಕ್ಕೆ ಯಾರ್ದ ನಿನ್ ಜೊತೆ ನನ್ಗೆ ಸೌದೆ ಆಯಕ್ ಬರೋದು ಬೇಜಾರಾಗೋದು. ಹ್ಮ್, ಇಂಥ ಎಲ್ಲ ಕೆಲಸ ಮಾಡಬಾರ್ದು ಕಣೆ ನಿನಗೆ. ಅಯ್ಯ ಅಯ್ಯ ಅಯ್ಯ, ನಿನ್ ಗಂಡಿಗೆ ಹೇಳ್ತಾನ ತಡಿಯ ಹುಡುಗ ಅವನು. ಹ್ಮ್, ನಿನ್ಗೆ 2-3 ದಿವಸ ಹೇಳಿದೀನಿ ನಾನು, ಎಲ್ಲೋದ್ರು ನನಗೆ ಬರೀ ಇಂಥ ಕೆಲಸನೇ ಮಾಡ್ತೀಯ. ಸೌದೆ ಆಯ್ಕೊಂಬರಕ್ ಹೋಗೋಣ ಬಾ ಅಂತ ಕರ್ಕೊಂಡು ಹೋಗ್ತೀಯ, ಹಿಂಗೆಲ್ಲ ಸೀಬೆ ಹಣ್ಣು ತೆಂಗಿನಕಾಯಿ ಅವೆಲ್ಲ ಕಿತ್ಕೊಂಬರೋದು ಎತ್ಕೊಂಬರೋದು ಇಂಥವೆಲ್ಲ ಮಾಡ್ತೀಯನೆ? ಆ ಯಾಕೆ ನಿಂದ್ರಲ್ಲೆಲ್ಲ ಬೇಕಾದಷ್ಟೈತೆ, ಆದ್ರೂ ಯಾಕೆ ಇಷ್ಟೊಂದು ದುರಾಸೆ ಮಾಡ್ತೀಯ ನೀನು? ಆ ತಡಿ, ಅವ್ನು ಹೋಗ್ಬಿಟ್ಟು, ಅವ್ನ್ ಪರಮೇಶಿ ಹೋಗ್ಬಿಟ್ಟು ನಿನ್ ಗಂಡಂಗೆ ಹೇಳ್ತಾನಂತೆ ತಡಿ, ಒಂದ್ರಿಟ್ ನಿನ್ಗೆ ಐತೆ ತಡಿ. ಹ್ಮ್, ನಿನ್ ಗಂಡಂಗೂನು ನಿಮ್ಮ ಅತ್ತೆ ಮಾವಂಗೆಲ್ಲ ಹೇಳ್ತಾನಂತೆ.
ಸುಮ್ಕಿರಣ, ನಾನೇ ಯಾಕೆ ಬರೋಣ ನಿಮ್ಮದ್ರಲ್ಲಿ? ಏನಂದ್ರೆ ಒಂದೆರಡು ಸೀಬೆಕಾಯಿ ಇದ್ದು ಅದನ್ನ ಕುಯ್ಕೊಂಡು ತಿನ್ಕೊಂಬರೋಣ ಅಂತ ಬಂದಿದ್ದೆ. ಅಷ್ಟು ಬಿಟ್ರೆ ನಾನೇನು ತೆಂಗಿನಕಾಯಿ ಎಲ್ಲ ಏನು ಎತ್ಕೊಂಬಂದಿಲ್ಲ ಸುಮ್ಕಿರು. ಅದ್ ಯಾರು ಎತ್ಕೊಂಬಂದ್ರು ಏನೋ ನನಗ್ ಗೊತ್ತಿಲ್ಲಪ್ಪ. ಏಯ್ ಏ ಗಿರ್ಜಿ ಸುಮ್ಕಿರೆ, ನಾವೆಲ್ಲಾರು ಒಂದ್ ಕಡೆ ಸೌದೆ ಆಯಕ್ ಹೋದ್ರೆ ನೀನು ಒಬ್ಳೆ ಒಂದ್ ಕಡೆ ಇದ್ದೆ. ನಾವೆಲ್ಲಾರು ಒಟ್ಟಿಗೆ ಬಂದು ಒಟ್ಟಿಗೆ ಹೋಗಿದ್ದು ಒಟ್ಟಿಗೆ ಬಂದು ಸೆಪ್ರೇಟ್ ಆಗಿ ಹೋಗಿದ್ದವಳು ನೀನು ಒಬ್ನೇ, ನೀನೇ ಹೋಗಿರೋದು. ಅದ್ರಲ್ಲೂ ಪರಮೇಶ್ವರನ ತೋಟದ ಕಡೆ ಹೋಗಿದ್ದು ನೀನು ಒಬ್ಳೆ ಕಣೆ, ನನಗ್ ಗೊತ್ತಿಲ್ವಾ? ಸುಳ್ಳು ಸುಳ್ಳು ಬಾಯಿ ಬಿಡ್ಬೇಡ ನೀನು. ಓಹೋ, ಇನ್ನೊಂದ್ ದಿವಸ ನಿನ್ ಜೊತೆಲಿ ಬಂದ್ರೆ ಕೇಳು. ಅದಕ್ಕೆ ನಾನು ಬೆಳಿಗ್ಗೆ ನಾನು ಸೌದೆ ಹಾಕೊಂಬರಕ್ ಹೋಗೋಣ ಬಾರೆ ಬಾರೆ ಅಂತ ಕರ್ಕೊಂಬಂದಿದ್ದು ಇಂಥ ಕೆಲಸ ಮಾಡೋದಕ್ಕೇನೆ? ಆಯ್ತು ಬಿಡೆ. ಏನೋ ಒಂದೆರಡು ತೆಂಗಿನ ಕಾಯಿಗಳು ಉದ್ರಿದ್ದು ಎತ್ಕೊಂಬಂದೆ ಅಷ್ಟೇ. ಬಿಡ್ ಪರಮೇಶ್ವರಣ್ಣ, ಎತ್ಕೊಂಡೋಗು, ಇನ್ನೇನ್ ಮಾಡಕ್ಕಾಗುತ್ತೆ? ಏನೋ ಒಂದ್ ಎರಡೆರಡು ಬಿಟ್ಟಿದ್ದು ಬಿದ್ದಿದ್ದಲ್ಲ ಅಲ್ಲಿ ಉದ್ರಿದ್ದು, ಅದಕ್ಕೆ ಎತ್ಕೊಂಡ್ ಹೋಗೋಣ ಅಂತ ಬಂದೆ. ನನ್ಗೇನ್ ಗೊತ್ತು? ಈಗ ನಂದಂಗೇನೆ ಬೇರೆ ಯಾರು ಬಂದಿದ್ರೆ ಒತ್ಕೊಂಡ್ ಹೋಗ್ತಿರಲ್ವಾ? ಹಂಗನ್ಕೊಂಡ್ ನಾನು ಎತ್ಕೊಂಡಪ್ಪ ಆಟೆಯ. ಬಿಡು, ಇರ್ಲಿ ಅತ್ಲಾಗ, ಇನ್ನೇನ್ ಮಾಡಕ್ಕಾಗುತ್ತೆ?
ಸರಿ ಆಯ್ತು, ಏನತ್ಲಾಗ ನಮ್ಮವ್ರೇನೇನ ತಗೊಂಡ್ ಹೋಗತ್ಲಾಗಿ. ಇವತ್ತೊಂದ್ ದಿವಸ ಏನ್ ತಗೊಂಡ್ ಹೋಗಲ್ಲ, ಇನ್ನೊಂದ್ ದಿವಸ ಏನಾದ್ರು ನಮ್ ತೋಟದಲ್ಲಿ ಏನಾದ್ರು ಕಾಲಿಟ್ರೆ ಮಾತ್ರ ನೋಡಮ್ಮ, ಇವಾಗ್ಲೇ ಹೇಳ್ತಿದ್ದೀನಿ ನಾನು ಏನಿಲ್ಲ, ನಿಮ್ಮ ಅತ್ತೆ ಮಾವನ ಹತ್ರ ಬಂದ್ಬಿಟ್ಟು ಸೀದಾ ಹೇಳ್ಬಿಡ್ತೀನಿ ನೋಡು. ಓಹೋ, ಏನ ನಮ್ಮವ್ರು ಅಂತ ನಾನು ಸುಮ್ನಾದ್ರೆ ನೀವು ಹೇಳ್ದಂಗೆ ಕೇಳ್ದಂಗೆ ಹಿಂಗೆಲ್ಲ ಮಾಡಿದೆ. ನಮ್ ಗೌರಜ್ಜಿ ಇದ್ದಾರಂತ ಸುಮ್ಕಿದೀನಿ, ಇಲ್ಲ ಅಂದ್ರೆ ನಾನು ಏನಿಲ್ಲ ನೋಡು. ಸೀದಾ ಹೋಗ್ಬಿಟ್ಟು ನಾನು ನಿಮ್ಮ ಅತ್ತೆ ಮಾವನ ಮಂತಾವ್ಲೆ ಬರ್ತಿದ್ದೆ ನೋಡಿ ಇವತ್ತು. ಏನತ್ಲಾಗಿ ನಮ್ಮವ್ರು ಅಂತ ನಾನು ಸುಮ್ ಬಿಟ್ಟಿದ್ದೀನಿ ಆಟೆಯ.